1 ಲೀಟರ್ ಗೋನಂದಾಜಲದಲ್ಲಿ ಒಂದು ಟ್ರಿಪ್ ಕೊಟ್ಟಿಗೆ ಗೊಬ್ಬರದಷ್ಟು ಪವರ್ ಇರ್ತದ್ರಿ ನೋಡ್ರಿ.
ಒಂದು ಟ್ರಿಪ್ ಕೊಟ್ಟಿಗೆ ಗೊಬ್ಬರ ರೊಕ್ಕ ಎಷ್ಟ್ರಿ?
ರೊಕ್ಕ 4000 ಏನೋ ಇರ್ಬೋದು, ಹೆಚ್ಚು ಕಡಿಮೆ ಇರ್ತದ್ರಿ.
ನಿಮ್ಮ ಹತ್ರ 1 ಲೀಟರ್ ತಗೊಂಡ್ರೆ ಎಷ್ಟಾಗುತ್ತೆ?
300 ರೂಪಾಯಿ 1 ಲೀಟರ್ ಕೊಡ್ತೀನಿ ರೀ.
300 ರೂಪಾಯಿ.
ಹೌದ್ರಿ ಮೇಡಮ್, 300 ರೂಪಾಯಿ 1 ಲೀಟರ್.
4000 ರೂಪಾಯಲ್ಲಿ 300 ರೂಪಾಯಲ್ಲಿ
ಏನ್ ಒಂದು ಡ್ರಾಪ್ ಸಹಿತ ಇದ್ರ 1 ರೂಪಾಯಿದನು ಏನು ಕೆಮಿಕಲ್ ಅನ್ನೋದು ಮಿಕ್ಸ್ ಇರಲ್ರಿ. ಅಮೃತ ರೀ ಅದ್ರ.
ಅಮೃತ.
ಹಾಲು ಉಂತೀವಿ, ಮೊಸರು ಉಂತೀವಿ, ಎಲ್ಲ ಉಂಡು ನಮ್ಮ ಮಕ್ಳು ಮರಿ ಸಮೃದ್ಧಿ ಇಟ್ಟು ಸತ್ತ ನಂತರ ನಮ್ಗೆ ಇಷ್ಟು ಬಳಕೆ ಬರ್ತದೆ ಅಂತ ನಾ ಅನ್ಕೊಂಡಿದ್ದಿಲ್ಲ. ಪುನಪ ಜಲ ಅಂತೇಳಿ ಮಾಡ್ಕೊಂಡಾರ ಇದನ್ನ. ಈಗ ಇದು ಟ್ರೆಂಡ್ ಆಗದ ಅಷ್ಟೇ ರೀ. ಇದು ಹಿಂದಿನ ಕಾಲದಾಗ ನಮ್ಮ ಅಜ್ಜವ್ರೆಲ್ಲ ಮಾಡಿದಾರೆ ಇದನ್ನ. ಫಸ್ಟ್ ಟೈಮ್ ಏನ್ ಗೋಮೂತ್ರ ಕೊಡ್ತದ ಇದು ಹಸು, ಆ ಗೋಮೂತ್ರ ಫುಲ್ ಪವರ್ಫುಲ್ ಇರ್ತದ್ರಿ. 8 ದಿನಕ್ಕೆ ಕಲರ್ ಚೇಂಜ್ ಆಗ್ತಾ ಬರುತ್ರಿ ಗಿಡದ್ದು. ಕಷ್ಟಪಟ್ಟು ದುಡಿದಿರ್ತಾರ, ಫಸಲ್ ಬರ್ಲಿಲ್ಲ ಅಂದ್ರೆ ಬಹಳ ಹೈರಾಣ ಆಗ್ತಾರ ರೈತರು.
ಹೌದು.
ಅಷ್ಟು ರಿಸಲ್ಟ್ ಬರ್ಲಿಲ್ಲ ಅಂದ್ರೆ ನಾನ್ ಹೇಳ್ತೀನಿ ಮೇಡಮ್, ನಿಮ್ಮ 4,500ರಿಂದ 6,000 ರೂಪಾಯಿದಾಗ 1 ಎಕರೆ ಒಂದ್ ವರ್ಷಕ್ಕೆ ಮುಗಿದು ಹೋಗ್ತದ್ರಿ. ಇದು 5 ಲೀಟರ್ 400 ಗಿಡಕ್ಕೆ ಅಡಿಕೆಗೆ ಆಗ್ತದ್ರಿ. 4,500 ರೂಪಾಯಿದಾಗ 400 ಗಿಡ ಒಂದ್ ವರ್ಷಕ್ಕೆ ಮೇಂಟೈನ್ ಆಗ್ತದ್ರಿ. ನಾವು ಗೋಮೂತ್ರ ಹಾಕಿರ್ತೀವಿ, ಯೂರಿಯಾ ಇರ್ತದ, ಮಜ್ಜಿಗೆ ಹಾಕಿರ್ತೀವಿ, ಶಿಲೀಂಧ್ರನಾಶಕವಾಗಿ ವರ್ಕ್ ಆಗ್ತದ. ಮತ್ತ ನಾವು ಆಕಳಿಂದ ಪೊಟ್ಯಾಶ್ ಹಾಕಿರ್ತೀವಿ, ಅದು ಮತ್ತೆ ಏನಾಗ್ತದ ಅಂದ್ರೆ ಬೂದಿಯಿಂದ ನಮ್ಗ ಸಾಕಷ್ಟು ಪೊಟ್ಯಾಶ್ ಸಿಗ್ತದ. ಹೂ ಡ್ರಾಪ್ ಆಗಲ್ರಿ ಇದಕ್ಕ, ಹೂ ನಂಬರ್ 1 ಹೂ ಹಿಡಿತದ.
ನಮಸ್ಕಾರ ರೈತ ಬಾಂಧವರೇ, goodminds ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ಮಾತಾಡಿದ್ರೆ ಯೂರಿಯಾ ಬೇಕು, DAP ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳುವಂತ ರೈತ ಬಾಂಧವರೇ, ಇದೆಲ್ಲದರ ಜಾಗಕ್ಕೆ ಗೋನಂದಾಜಲ ಬಂದ್ ನಿಲ್ತಾ ಇದೆ. ಗೋನಂದಾಜಲ ಅಂದ್ರೆ ಏನು ಅಂತ ಕೇಳಿದ್ರ ನೋಡಿ, ಗೋವಿನ ಮೂಲಕ ನಮ್ಮ ಮಾತೆ ನಾಟಿ ಹಸು ಗೋವಿನ ಮೂಲಕ ಹೊರಹೊಮ್ಮುವಂತಹ ಗೋಮೂತ್ರ, ಸಗಣಿ, ಹುಳಿ ಮಜ್ಜಿಗೆ. ಮತ್ತೆ ಈಗ ಗೋವು ಅಂತಂದ್ರೆ ಕರು ಹಾಕಿದ ಸಮಯದಲ್ಲಿ ಏನದು ವೇಸ್ಟ್ ಅಂತ ಹೇಳಿ ಬಿಸಾಕ್ತಿರಲ್ಲ, ಅದರಿಂದನೂ ಕೂಡ ಇಲ್ಲೊಬ್ರು ಗೊಬ್ಬರ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ಗೋವು ಸತ್ತೋಗ್ಬಿಡ್ತು ಅನ್ಕೊಳ್ಳಿ, ಮರಣ ಹೊಂದಿತು ಅಂತ ಅನ್ಕೊಳ್ಳಿ, ಅದನ್ನ ಬೇರೊಂದು ಕಡೆ ಹೋಗಿ ದಫನ್ ಮಾಡೋದಕ್ಕಿಂತ ಇವರು ಅದರಿಂದ ಗೊಬ್ಬರ ಮಾಡುವ ಕಲೆಯನ್ನು ಕೂಡ ಕಲ್ತಿದ್ದಾರೆ. ಸೊ ಇದರಿಂದ ಈಗ ಗೊಬ್ಬರ ಮಾಡ್ಕೊಂಡು ಈಗ ಯಾರೆಲ್ಲ ಕೃಷಿ ಭೂಮಿಗೆ ರಾಸಾಯನಿಕದ ಮೇಲೆ ಡಿಪೆಂಡ್ ಆಗಿದ್ರಲ್ಲ ಅವರೆಲ್ರಿಗೂ ಕೂಡ ಇವರು ಸಾವಯವ ಮದ್ದನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಇವ್ರು ಯಾವ ರೀತಿಯಾಗಿ ಗೋನಂದಾಜಲವನ್ನ ತಯಾರು ಮಾಡ್ತಾ ಇದ್ದಾರೆ, ಇದರಲ್ಲಿ ಯಾವೆಲ್ಲ ಅಂಶಗಳು ನಿಮಗ್ ಸಿಗುತ್ತೆ, ನಮಗ್ ಬೇಕಾಗಿರೋದು ಈ 16 ಪೋಷಕಾಂಶಗಳು ಇದಾವ ಇಲ್ವಾ, ಬಳಸಿದ್ರು ನಾವ್ ಯಾವ ರೀತಿಯಾಗಿ ಬಳಸ್ಬೇಕಾಗತ್ತೆ, ಎಷ್ಟು ದಿನಕ್ಕೆ ಇದು ರಿಸಲ್ಟ್ ಸಿಗುತ್ತೆ, ಮತ್ತೆ ಇದರ ವೆಚ್ಚ ಎಷ್ಟು, ಇದೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನ ನಾನಿವತ್ತು ಗದಗ ಜಿಲ್ಲೆಯ ರೋಣ ತಾಲೂಕಿನ ಬೆಳವಣಿಗೆ ಅನ್ನೋ ಗ್ರಾಮದಲ್ಲಿರುವಂತಹ ಶಿವು ಅವರೊಂದಿಗೆ ನಾನು ಬಂದಿದ್ದೀನಿ. ಸೊ ಅವರು ಇದೆಲ್ಲದರ ಒಂದು ಮಾಹಿತಿಯನ್ನ ಕೊಡ್ತಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ರಾಸಾಯನಿಕ ಗೊಬ್ಬರಗಳಿಗೆ ಮಾತಾಡ್ತಾ ಇಲ್ಲ ಇವತ್ತಿನ ಕೃಷಿ ಭೂಮಿ. ನೀವೇನೋ ಒಂದು ಗೋನಂದಾಜಲ ಅಂತ ಕೊಟ್ಬಿಟ್ರೆ ಕೃಷಿ ಭೂಮಿ ಮಾತಾಡುತ್ತಾ, ಬೆಳೆಗಳನ್ನ ಕೊಡುತ್ತಾ, ಇಳುವರಿ ಬರುತ್ತಾ?
100% ಬರ್ತದ್ರಿ ಮೇಡಮ್. ಯಾಕೆಂದ್ರೆ ನಿಮ್ಗ ಈಗ ಮಾರ್ಕೆಟ್ ನಲ್ಲಿ ಸಿಗ್ತಕ್ಕಂತ ಯೂರಿಯಾ, DAP, potash ಈ ತರದ್ದು ಎಲ್ಲಾ ಪ್ರಮಾಣ ಸೇರಿ ಇದ್ರಲ್ಲೇ ಇರತ್ರಿ.
ಹೌದಾ?
ಹಾ, ಯೂರಿಯಾ ಇರ್ತದ, ಪೊಟ್ಯಾಶ್ ಇರ್ತದ, zinc, iron, copper, magnesium, sulphate, ಈ ತರ ಭೂಮಿ ಬೇಕಾದಂತ 16 ಪೋಷಕಾಂಶಗಳು ಇದ್ರಲ್ಲಿ ಅವೈಲಬಲ್ ಅದ ರೀ. ಅದು ಲ್ಯಾಬ್ ರಿಪೋರ್ಟ್ ಸಹಿತ ಅದ, ನಿಮ್ಗೆ ತೋರಿಸ್ತೀನಿ ರೀ. ಲ್ಯಾಬ್ ರಿಪೋರ್ಟ್ಸ್ ಅದ ಇದ್ರದ್ದು. 16 ಪೋಷಕಾಂಶಗಳು ಇದರಲ್ಲೇ ಲಭ್ಯ ಇರ್ತದ್ರಿ.
ಒಟ್ಟು ನಿಮ್ಮ ಹತ್ರ ಇರೋ ಪ್ರಾಡಕ್ಟ್ಸ್ ಗಳು ಯಾವ?
ಮೇಡಮ್ ಸಾಕಷ್ಟು ಇದಾವ್ರಿ, ಒನ್ ಬೈ ಒನ್ ಹೇಳ್ತಾ ಹೋಗ್ತೇನ್ರಿ. ನಾನು ಫಿಶ್ ಅಮಿನೋ ಆಸಿಡ್ ಅಂತ ಮಾಡ್ತೇನ್ರಿ.
ಓಕೆ.
ಮತ್ತೆ ಬಾಳೆ ಹೂವಿಂದು ಪೊಟ್ಯಾಶಿ, ಪತ್ರೆಕಾಯಿ ಪೊಟ್ಯಾಶಿ, OWDC, ಗೋ ಕೃಪಾಮೃತ, ಗೋ ನಂದಾಜಲ, ಗೋ ಮಾಸದ ಫರ್ಮೆಂಟೇಶನ್, ಈ ತರದ್ದೆಲ್ಲಾ ರೆಡಿ ಮಾಡ್ತಾನೆ ಇರ್ತೇನ್ರಿ ಮೇಡಮ್.
ಓಕೆ.
ಹಾ ರೀ.
ಈಗ ಗೋನಂದಾಜಲ ಹಾಕೋದ್ರಾದ್ರೆ ಯಾವೆಲ್ಲ ಬೆಳೆಗಳಿಗೆ ಹಾಕ್ಬೇಕಾಗುತ್ತೆ?
ಇದು ಇದೇ ಬೆಳೆ ಅಂತ ಏನ್ ಸೀಮಿತ ಇರಲ್ರಿ ಮೇಡಮ್, ಇದು ಎಲ್ಲಾ ಕ್ರಾಪಿಗೆ ಬರ್ತದ್ರಿ.
ಎಲ್ಲ.
ನಾವು ಅಡಿಕೆ ಕೊಟ್ಟಿದೀವಿ, ಕಾಫಿ, ಶುಂಠಿ, ಕಬ್ಬು ಕೊಟ್ಟಿದೀವಿ, ದ್ರಾಕ್ಷಿ, ಈರುಳ್ಳಿ, ಮೆಣಸಿನಕಾಯಿ, ಹತ್ತಿ, ಶೇಂಗಾ, ಮತ್ತ ಹಲಸಿನ ಹಣ್ಣಿಗೆ ಮರ ಕೊಟ್ಟಿದ್ರಿ.
ಭೂಮಿ ಮೇಲೆ ಬೆಳೆಯುವಂತ ಪ್ರತಿಯೊಂದು ಬೆಳೆ.
ಪ್ರತಿ ಒಂದು ಬೆಳೆಗೂ ಹಾಕ್ಬೋದ್ರಿ ಮೇಡಮ್, ಪ್ರತಿ ಒಂದು ಬೆಳೆಗೂ ಹಾಕ್ಬೋದು. ಇದು ಇದೇ ಅಂತ ಏನ್ ಇದು ಕೊಟ್ಟಿಗೆ ಗೊಬ್ಬರ ನಾವು ಅದಕ್ಕೆಲ್ಲ ಯೂಸ್ ಮಾಡ್ತೀವೋ ಇದು ಅದೇ ತರ ಮೇಡಮ್.
ಓಕೆ.
ಇದು ಮೇಡಮ್ ಇದಕ್ಕೆ 100% ಹಾಳಾಗಲ್ರಿ.
ಕೃಷಿ ಭೂಮಿ ಹಾಳಾಗಲ್ವಾ?
ಯಾಕಂತ ಕೇಳಿದ್ರೆ ಇದು ಏನು ಒಂದು ಡ್ರಾಪ್ ಸಹಿತ ಇದ್ರ ಒಂದು ರೂಪಾಯಿದನು ಏನು ಕೆಮಿಕಲ್ ಅನ್ನೋದು ಮಿಕ್ಸ್ ಇರಲ್ರಿ, ಎಲ್ಲ ನ್ಯಾಚುರಲ್ ಆಗಿ ರೆಡಿ ಮಾಡಿರೋದ್ರಿ ಇದು.
ಹೆಂಗ್ ರೆಡಿ ಮಾಡ್ತೀರಾ ಇದನ್ನ?
ಮೇಡಮ್ ಇದು ತೀರ್ಕೊಂಡ ಹಸು ಹಾಕಿರ್ತೀವ್ರಿ ಮೇಡಮ್ ನಾವು. ಟ್ಯಾಂಕ್ ಅದಾರೆ ಆ ಕಡೆ, ಆಮೇಲೆ ನಿಮ್ಗೆ ತೋರಿಸ್ತೀನಿ ರೀ. ಟ್ಯಾಂಕ್ ಅಲ್ಲಿ ನಾವು ಇನ್ನೂ ಒಂದ್ ಮೇಡಮ್ ರೈತರಿಗೆ ನಾವು ಹೇಳೋಕೆ ಏನ್ ಬಯಸ್ತೀನಿ ಅಂದ್ರೆ, ಎಷ್ಟೋ ಜನ ಗೋನ್ ಅಂದಾಜೆಲ್ಲ ಮಾಡ್ತಾ ಇದಾರ, ಬಟ್ ಅವರು ಯಾವ ರೀತಿ ಮಾಡ್ತಾರ ಅಂತ ನಾನು ಅವ್ರ ಬಗ್ಗೆ ಮಾತಾಡೋದು ಸರಿ ಇರಲ್ಲ ಅಂತ ಅನಿಸ್ತದ. ಇದಕ್ಕೆ ಹೆಂಗಂತಂದ್ರ ಗೋನ್ ಅಂದಾಜೆಲ್ಲ ತಯಾರಿ ಮಾಡ್ಕೋಬೇಕಾದ್ರ ರೋಗ ಇರ್ತಕ್ಕಂತ ಹಸುಗಳನ್ನ ಇದಕ್ಕೆ ಹಾಕ್ಬಾರ್ದ್ರಿ.
ಓಕೆ.
ಸ್ವಲ್ಪ ಹೆಲ್ದಿ ಆಗಿ, ಅಂದ್ರೆ ಈ ರೋಗ ಅಂತಂದ್ರೆ ಅತಿ ರೋಗದಿಂದ ಬಳಲಿ ಸತ್ತಿರ್ತಾವಲ್ರಿ, ಆ ತರದ್ ಹಾಕಿದ್ರೆ ನಮ್ಮ ಕಂಟೈನರ್ಸ್ ಸರಿ ಬರಲ್ಲ. ಸ್ವಲ್ಪ ಅದ್ರಾಗ ಏನೋ ಇದ ಸ್ವಲ್ಪ ಪ್ರೆಗ್ನೆಂಟಿ ಟೈಮ್ದಾಗ, ಡೆಲಿವರಿ ಟೈಮ್ದಾಗ ಡೆತ್ ಆಗಿರ್ತಲ್ಲ, ಆ ತರ ಒಳ್ಳೆ ಇದು ಹಸುಗಳನ್ನ ಹಾಕಿದ್ರೆ ಚೆನ್ನಾಗಿ ಬರ್ತದ್ರಿ.
ಆರೋಗ್ಯವಂತ ಹಸುಗಳು ಏನು ಡೆತ್ ಆಗಿರುತ್ತಲ್ಲ ಅಂತವುಗಳನ್ನ ಬಳಸ್ಬೇಕು.
ಆರೋಗ್ಯವಂತ ಹಸುಗಳ್ರಿ ಡೆತ್ ಆಗಿರ್ತಲ್ಲ. ಆದ್ರಿ ಇದಕ್ಕೆ ನಾವ್ ಹೇಳ್ಬೇಕಪ್ಪ ಅಂತಂದ್ರ ನಾಟಿ ಹಸುನೇ ರೀ ಮೇಡಮ್.
ಓಕೆ.
ಇದಕ್ಕೆ ನಾಟಿ ಹಸು ಬಿಟ್ಟು ಎಮ್ಮೆದು ಮತ್ ಜರ್ಸಿ HF ಇದು ಏನು ಮಾಡಲ್ರಿ.
ಓಕೆ.
ಇದೊಂದು ಪ್ರತಿಯೊಂದು ನಾವು ಫಾಲೋಅಪ್ ಮಾಡ್ಬೇಕಂದ್ರೆ ಎಲ್ಲ ನಾಟಿ ಹಸುವಿಂದೇ ಮಾಡಿರ್ತೀವಿ ಮೇಡಮ್. ಫಸ್ಟ್ ತೀರ್ಕೊಂಡ ಹಸು ಅದ್ರೆಲ್ಲ ಹಾಕಿರ್ತೀವಿ ಮೇಡಮ್, ಟ್ಯಾಂಕ್ ಅಲ್ಲಿ ಹಾಕಿರ್ತೀವಿ. ತೀರ್ಕೊಂಡ ಹಸು ಹಾಕಿದ ನಂತರ ಗೋಮೂತ್ರ ಅದು ಸರಿ ಪ್ರಮಾಣ ಈಗ
ಎಷ್ಟು ಅಳತೆಯ ಇದು ಟ್ಯಾಂಕ್ ಅಲ್ಲಿ ಹಾಕ್ತೀರಾ?
ಲೆಂತ್ ಬಂದು 8 ಫೂಟ್ ಇದೆ ರೀ ಮೇಡಮ್ ಟ್ಯಾಂಕ್ ಅದು. 8 ಫೂಟ್ 4 ಫೂಟ್ ಅಗಲ ಇದೆ ರೀ.
ಓಕೆ.
8 4 ಫೂಟ್ ಅಗಲ ಅದ ರೀ. ಅದರಲ್ಲಿ ನಾವು ಕಟ್ ಮಾಡಲ್ಲ, ಏನ್ ಮಾಡಲ್ರಿ. ನಮ್ಮ ಅದು ಗೋತಾಯಿ ಅಂದ್ರೆ ನಮ್ಗೆ ದೇವರ ಸಮಾನ, ನಾವು ಅದೇನ್ ಕಟ್ ಮಾಡಲ್ರಿ.
ಹೌದು.
ಅದು ಹೆಂಗಿರ್ತದೆ ಹಂಗೆ ಸಂಸ್ಕಾರ ಮಾಡಿ ಅದು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಅದ್ರ ಟ್ಯಾಂಕ್ ಅಲ್ಲಿ ಹಾಕ್ತಿವಿ ಮೇಡಮ್. ಹಸು ಹಾಕಿದ ನಂತರ ಹಸು ಎಷ್ಟು ವೇಟ್ ಇರ್ತದ, 200 ಕೆಜಿ ಇದ್ರೆ 200 ಕೆಜಿ, 300 ಕೆಜಿ ಇದ್ರೆ 300 ಕೆಜಿ. ಇದೇ ತರ ನಾವು 300 ಕೆಜಿ ಎಕ್ಸಾಂಪಲ್ ಒಂದು ಹಸು, ದೊಡ್ಡ ಹಸು 300 ಕೆಜಿ ಅದ ಅಂತಂದ್ರ 300 ಲೀಟರ್ ಮಜ್ಜಿಗೆ ಹಾಕ್ತಿವ್ರಿ ಮೇಡಮ್.
ಓಕೆ.
300 ಲೀಟರ್ ಮಜ್ಜಿಗೆ, 300 ಲೀಟರ್ ಗೋಮೂತ್ರ, 300 ಕೆಜಿ ಗೋಮಯ ಅಂದ್ರೆ ಸಗಣಿ ಇದು ಹಾಕಿ, ತದನಂತರ ಒಂದು ಸ್ವಲ್ಪ ಒಂದು 20-30 ಲೀಟರ್ ಒಂದು ಹಸುವಿಗೆ ಮೊಸರು ಮತ್ತು ಹಾಲು, ಒಂದ್ ಸ್ವಲ್ಪ ಪ್ರಮಾಣದಲ್ಲಿ ತುಪ್ಪ, ಆರ್ಗ್ಯಾನಿಕ್ ಬೆಲ್ಲ, ಪಪ್ಪಾಯಕಾಯಿ, ಬಾಳೆಹಣ್ಣು, ಮತ್ತೆ ಇದು ಸ್ಮೆಲ್ ಅವಾಯ್ಡ್ ಮಾಡ್ಲಿಕ್ಕೆ ಅಂತಗೋಸ್ಕರನೇ ಪಪ್ಪಾಯಕಾಯಿ ಮತ್ತೆ ಯೂನಿ ಎಂಜೈಮ್ ಟ್ಯಾಬ್ಲೆಟ್ ಅಂತ ಬರ್ತದ್ರಿ ಮೇಡಮ್.
ಓಕೆ. ಹಾ ಹಾ.
ಅದೆಲ್ಲ ಹಾಕಿ ನಾವು ಮತ್ತೆ ಇದು ಪೊಟ್ಯಾಷಿಯಂ ಅಂಶ ಬರ್ಲಿ ಅಂದ್ಬಿಟ್ಟು ಅದರಲ್ಲಿ ನಾವು ಹಸುವಿನ ಕುರುಳನ್ನ ಮಾಡಿ ಭರಣಿಯನ್ನ ಮಾಡಿ ಆ ಭರಣಿ ಸುಟ್ಟ ನಂತರ ಏನು ಪೌಡರ್ ಬರ್ತದಲ್ಲ ಬೂದೆ, ಆ ಬೂದೆನ ಅದರಲ್ಲಿ ಹಾಕ್ತಿವ್ರಿ ಮೇಡಮ್.
ಓಕೆ. ಬೂದಿ.
ಅಂದ್ರೆ ಪೊಟ್ಯಾಷಿಯಂ ಅಂಶ ಸಿಕ್ಕಾಪಟ್ಟೆ ನಮ್ ಲ್ಯಾಬ್ ಅಲ್ಲಿ ಲ್ಯಾಬ್ ರಿಪೋರ್ಟ್ ಅಲ್ಲಿ ನೋಡಿರ್ಬೋದು ನೀವು, ಸಿಕ್ಕಾಪಟ್ಟಿ ಪೊಟ್ಯಾಷಿಯಂ ಅಂಶ ಅದ ರೀ.
ಓಕೆ.
ನಾವು ಹೆಂಗಂದ್ರ ನೀಟಾಗಿಲೇ ಮಾಡ್ತೀವ್ರಿ, ಈ ಬೂದಿ ಹಾಕಲ್ರಿ. ಹಸುವಿನ ಕುಳ್ಳನ್ನ ಭರಣಿಯನ್ನ ರೆಡಿ ಮಾಡಿ ಅದನ್ನ ಸುಟ್ಟು ಅದರ ಪೌಡರ್ನ್ನೇ ಅದ್ರಲ್ಲಿ ಹಾಕ್ತಿವ್ರಿ. ಹಾಕಿ ನಂತರ ಇದೆಲ್ಲ ಐಟಮ್ ಹಾಕಿ 10 ತಿಂಗಳ ಕಳಿಲಿಕ್ಕೆ ಬಿಡ್ತೇವ್ರಿ. ಇದನ್ನ 10 ತಿಂಗಳ ನಂತರ ಉಪಯೋಗಿಸ್ಲಿಕ್ಕೆ ಬರ್ತದ್ರಿ ಇದು.
10 ತಿಂಗಳ ನಂತರ ಅದನ್ನ ಹೊರಗಡೆ ತೆಗೆದು ಫಿಲ್ಟರ್ ಮಾಡಿ, ತದನಂತರ ನಾವು ಈ ತರ ಎಲ್ಲ ಶೇಖರಣೆ ನಿಮ್ಗೆ ತೋರಿಸ್ತೀನಿ. ನಾನು ಟ್ಯಾಂಕ್ ಎಲ್ಲ ಶೇಖರಣೆ ಮಾಡಿ ಇಟ್ಕೊಂಡು ಯಾರ ರೈತರೆಲ್ಲ ಆರ್ಡರ್ ಕೊಡ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ ನಾನು ಆಲ್ ಓವರ್ ಕರ್ನಾಟಕ ರೀಚ್ ಆಗಿದ್ದೀನಿ, ಎಲ್ಲಾ ಜಿಲ್ಲೆಯಲ್ಲೂ ಕೊಟ್ಟಿದ್ದೀನಿ. ಚೆನ್ನಾಗಿ ರೆಸ್ಪಾನ್ಸ್ ಇದೆ, ರೈತರು ಚೆನ್ನಾಗಿ ಅದ ಅಂತ ಹೇಳಿದಾರೆ. ನಿಮ್ಗೆ ರೆಕಾರ್ಡ್ ಅದ, ರೆಕಾರ್ಡ್ ತೋರಿಸ್ತೀನಿ, ಎಷ್ಟು ಜನಕ್ಕೆ ರೈತರಿಗೆ ಕೊಟ್ಟಿದ್ದೀನಿ, ಅದು ಫೀಡ್ಬ್ಯಾಕ್ ಏನ್ ನನಗೆ ಆನ್ಸರ್ ಕೊಟ್ಟಿದ್ದಾರೆ, ಹೆಂಗ್ ರಿಸಲ್ಟ್ ಅದ ಎಲ್ಲ ನಿಮ್ ಪ್ರತಿಯೊಂದನ್ನು ತೋರಿಸ್ತೀನಿ. ಏನು ಇದ್ರಲ್ಲಿ ಏನು ಸಂಶಯ ಇರುವಂತ ಏನು ಇರಲ್ರಿ, ಎಲ್ಲಾ ತರಾನು ಇದು ರೆಡಿ ಮಾಡಿ.
ನೀವು ಟ್ಯಾಂಕ್ ಅಲ್ಲಿ ಹಾಕಿದ್ರೆ 10 ತಿಂಗಳದನ್ನ ಕಳೀಲಿಕ್ಕೆ ಬಿಟ್ರ?
ಹೌದು ಹೌದು.
ಅಂದ್ರೆ ಮಧ್ಯೆ ಮಧ್ಯೆ ನೋಡ್ಕೊಂತಾ ಇರ್ತಿದ್ರ ಹೆಂಗೆ ಅದು ಕಳೀತಾ ಇದೆಯೋ ಇಲ್ವೋ ಅಂತ ಹೇಳಿ?
ಏನು ಇಲ್ಲ.
ಅಂದ್ರೆ ಏನ್ ಟ್ಯಾಂಕ್ ಅಲ್ಲಿ ಹಾಕಿದ್ರಲ್ಲ ಗೋವನ್ನ, ಸೊ ಅದನ್ನ ನೋಡ್ತಾ ಇರ್ತೀರಾ ಆಗಾಗ, ಅಥವಾ ಗಾಳಿ ಹೋಗಕ್ ಏನಾದ್ರು ಅನುಕೂಲ ಮಾಡಿ?
ಹಾ ರೀ. ಇಲ್ಲ, ನೋಡಲ್ರಿ. ಏನು ಗಾಳಿ ಆಡದೇ ಇರೋ ತರನೇ ನೋಡ್ಕೋಬೇಕ್ರಿ ಮೇಡಮ್ ಅದನ್ನ.
ಗಾಳಿ ಪ್ರವೇಶ ಆಗ್ಬಾರ್ದು, ಆಮ್ಲಜನಕ ಪ್ರವೇಶ ಆಗ್ಬಾರ್ದು.
ಆಗ್ಬಾರ್ದು, ಆಗ್ಬಾರ್ದು, ಆಗ್ಬಾರ್ದ್ರಿ. ಸ್ವಲ್ಪ ದಣ್ಣ ಮಟ್ಟಿಗೆ ಅಂದ್ರೆ ಸ್ಮೆಲ್ ಅವಾಯ್ಡ್ ಆಗ್ತದೆ, ಸ್ಮೆಲ್ ಬರ್ತದಲ್ಲ, ಫುಲ್ ಪ್ಯಾಕೇ ಮಾಡಿರ್ತೀವಿ ಮೇಡಮ್ ನಾವು.
ಓಕೆ.
ಪ್ಯಾಕ್ ಮಾಡಿ ನಾವು ಇನ್ನೊಂದ್ 2 ತಿಂಗಳ ನಂತರ ತೆಗಿತೀವಪ್ಪ ಅಂದ್ರೆ ಸ್ವಲ್ಪ ಓಪನ್ ಮಾಡ್ಕೊಂಡು ನೋಡ್ಕೊಂತೀವಿ ಮೇಡಮ್. ಅವಾಗ ಲಿಕ್ವಿಡ್ ಹೆಂಗ್ ರೆಡಿ ಆಗೋದು, ಇನ್ನು ಯಾವ ಪ್ರಮಾಣದಾಗ ಅದ ಏನು ಅಂತ ನೋಡ್ಕೊಳ್ತೀವ್ರಿ.
ಓಕೆ.
ತದನಂತರ ನಮ್ ಸ್ವಲ್ಪ ಲೇಟ್ ಆಯ್ತಪ್ಪ ಮತ್ತೆ ಪ್ಯಾಕ್ ಮಾಡಿ ಇಟ್ಟಿರ್ತೀವಿ. ಮತ್ತೆ ಅದು ಯಾವಾಗ ರೆಡಿ ಆಗ್ತದೆ, ಮಿನಿಮಮ್ 8ರಿಂದ 10 ತಿಂಗಳಿಗೆ ರೆಡಿ ಆಗ್ತದ್ರಿ
ಈ ಕೋಡುಗಳು ಅವೆಲ್ಲ ಇರ್ತಾವಲ್ಲ,
ಮೇಡಮ್. ಅದು ಕೋಡ್ ಅಂದ್ರೆ ಸ್ವಲ್ಪ ಪ್ರಮಾಣ ಉಳಿದಿರ್ತದೆ ಅಷ್ಟೇ ರೀ. ಹನೇದ್ ಇರ್ತದಲ್ಲ, ಹನೇದ ಪ್ರಮಾಣ ಸ್ವಲ್ಪ ಖಾಲಿ ಗೊರಸು ಅದು ಮಾತ್ರ ಉಳಿದಿರ್ತದ್ರಿ. ಇನ್ನು ಇದ್ರಲ್ಲಿ ಎಲ್ಲ ಇಲ್ಲಿ ಎಲ್ಲ ಲಿಕ್ವಿಡ್ ಆಗ್ಬಿಡ್ತದೆ ಮೇಡಮ್. ಅದು ನೀರ್ ಆಗ್ಬಿಡ್ತದೆ, ಎಲ್ಲ ನೀರ್ ಆಗ್ಬಿಡ್ತದೆ, ಲಿಕ್ವಿಡ್ ಆಗ್ಬಿಡ್ತದೆ ಅದು.
ನೀರಾಗ್ಬಿಟ್ಟಿರುತ್ತ ನೋಡ್ರಿ. ಆ ಗೋವಿಂದ ಮಹತ್ವ ನೋಡ್ರಿ, ಇದ್ದಾಗೂ ಮನುಷ್ಯನಿಗೆ ಹೆಲ್ಪ್ ಮಾಡತ್ತ
ಅದು ಸತ್ತುನು. ಹೌದ್ರಿ ಮೇಡಮ್, ಹೆಲ್ಪ್ ಅಂತಾನೆ ಅದು ಅಮೃತ ರೀ ಅದ್ರದ್ದು.
ಅಮೃತ.
ಹಾಲು ಉಂತೀವಿ, ಮೊಸರು ಉಂತೀವಿ, ಎಲ್ಲ ಉಂಡು ನಮ್ಮ ಮಕ್ಳು ಮರಿ ಸಮೃದ್ಧಿ ಇಟ್ಟು ಸತ್ತ ನಂತರ ನಮ್ಗೆ ಇಷ್ಟು ಬಳಕೆಗೆ ಬರ್ತದೆ ಅಂತ ನಾನ್ ಅನ್ಕೊಂಡಿದ್ದಿಲ್ಲ. ಬಟ್ ಕನ್ನೇರಿ ಮಾಡೋದು ಗುರುಗಳು ಇದನ್ನೆಲ್ಲಾ ಹೇಳ್ಕೊಟ್ಟಿಂದ ಮಾಡ್ಲಿಕತ್ತೀವ್ರಿ.
ಒಟ್ಟು ನಮಗಾಗಿ ತನ್ನ ಜೀವನಾನೇ, ತನ್ನ ಜೀವಾನು ಕೂಡ ಧಾರೆ ಎರೆದಿದೆ.
ಹೌದ್ರಿ, ದಾರಿ ಅದಾವ್ರಿ.
ಓಕೆ ಸರ್, ಈಗ 10 ತಿಂಗಳಾದ್ಮೇಲೆ ಅವತ್ತೇನೋ ಗೊಬ್ಬು ವಾಸನೆ ಈ ತರ.
ವಾಸನೆ ಹೊಟ್ಟೆ ಇರಲ್ರಿ. ನಿಮ್ ನೋಡಿರಲ್ರಿ ಮೇಡಮ್ ಹೆಂಗಿತ್ತು ವಾಸನೆ, ಫ್ಲೇವರ್ ಹೆಂಗಿತ್ರಿ, ಚೆನ್ನಾಗಿರತ್ರಿ, ಏನ್ ಸ್ಮೆಲ್ಲೇ ಇರಲ್ರಿ.
ಓಕೆ.
ಔಷಧಿ ಸ್ಮೆಲ್ ಹೆಂಗಿರ್ತದ ಹಂಗಿರ್ತದ ಅಷ್ಟೇ. ಹಿಂಗಿದ್ರೆ ನಾವು ಕೊರಿಯರ್ನೇ ಕಳ್ಸ್ಲಿಕ್ಕೆ ಆಗಲ್ರಿ.
ಈಗ ನೀವು ಫರ್ಮೆಂಟೇಶನ್ ಮಾಡಕ್ ಇಟ್ಟಿರ್ತೀರಲ್ಲ, ಆ ಟೈಮ್ ನಲ್ಲಿ ಈಗ ನಾಯಿಗಳು ಈ ತರದ್ ಈ ತರ ಪ್ರಾಣಿಗಳು ಬರುವಂತದ್ದು ಪ್ಯಾಕ್ ಮಾಡ್ಕೊಂಡಿರ್ತೀರ ಅದನ್ನ ನೀಟಾಗಿ.
ಹಾ ರೀ ಮೇಡಮ್. ಏ ಬರಲ್ರಿ, ಎಲ್ಲಾ ಪ್ಯಾಕೇ ಮಾಡಿರ್ತೀವ್ರಿ ಮೇಡಮ್ ನಾವು. ಪ್ಯಾಕ್ ಮಾಡಿರ್ತೀವಿ, ಅವ್ರಲ್ಲಿ ಏನ್ ಬೆಳೆದೇ ಇರೋ ತರ ನೋಡ್ಕೊಂಡು ಸ್ವಲ್ಪ ಭೂಮಿಯಿಂದ ಹೈಟ್ ಇಟ್ಟಿರ್ತೀವಿ, ಎಲ್ಲ ಕೇರ್ಫುಲ್ ಆಗೇ ಮಾಡಿರ್ತೀವಿ ಮೇಡಮ್.
ಅಂದ್ರೆ ನೀವು 10ನೇ ತಿಂಗಳು ತೆಗೆಯುವಾಗ ಆ ಏನದು ವಾಸನೆ, ಕೆಟ್ಟ ವಾಸನೆ ಇರುತ್ತಲ್ಲ, ಅದೆಲ್ಲ ಹೋಗಿ ಒಂಥರ.
ನಿಮ್ಗೆ ಒಂದೊಂದುವರೆ ತಿಂಗಳಿಗೆ ವಾಸನೆನೇ ಇರಲ್ರಿ ಅದು. 1.5 ತಿಂಗಳಿಗೆ ಓಪನ್ ಮಾಡಿದ್ರೆ ವಾಸನೆ ಇರಲ್ರಿ. ಅಲ್ಲಿ ಮಗ್ ಬಾಜುನೇ ನಿಂತ್ರು ಗೊತ್ತಾಗಲ್ಲ ನಿಮ್ಗೆ ವಾಸನೆ ಅದೇನಂತ.
ಈಗ ನಮ್ ರೈತರು ಇದನ್ನ ಮಾಡ್ಕೋಬಹುದಾ ಹಿಂಗೆ?
ಮಾಡ್ಕೋಬೋದ್ರಿ. ನಾ ಎಷ್ಟೋ ಜನಕ್ಕೆ ರೈತರಿಗೆ ಅದೇ ಹೇಳ್ತೇನ್ರಿ ಮೇಡಮ್. ಆ ಪಾಪ ಎಷ್ಟೋ ಜನ ಜಾಬ್ ಹೋಲ್ಡರ್ಸ್ ಇರ್ತಾರ, ಈಗ ಲ್ಯಾಂಡ್ ಒಂದ್ ಕಡೆ ಇರ್ತದ, ಅವ್ರ ಒಂದ್ ಕಡೆ ಇರ್ತಾರ. ಈ ತರದವ್ರಿಗೆ ಮಾಡ್ಲಿಕ್ಕೆ ಆಗಲ್ಲ. ಕೆಲವೊಂದಿಷ್ಟು ಕಡೆ ನೋಡ್, ನಮ್ ಚಿತ್ರದುರ್ಗ ಕಡೆದವ್ರೆಲ್ಲ ಸರ್ ನಮ್ಮ ಹತ್ರ ನಾಟಿ ಹಸುವೆ ನೋಡ್ಲಿಕ್ಕೂ ಸಿಗಲ್ರಿ, ಬರೀ HF Jersey ಇದಾವ ಅಂತ ಅಂತ ಪಾಪ ಅವ್ರಿಗೆಲ್ಲ ತೊಂದ್ರೆ ಆಗ್ತದ್ರಿ ಮಾಡ್ಕೊಳ್ಳಿಕ್ಕೆ. ಸಾಧ್ಯವಾದ್ರೆ ಮಾಡ್ಕೋಬೇಕ್ರಿ ಮೇಡಮ್. ಎಲ್ಲ ಇದು ಹೆಂಗ್ ಮಾಡ್ಬೇಕಂತ ಸಹಿತ ಹೇಳಿದೇನ್ರಿ ನಾನು. ಅಂತ ನಾವ್ ಮಾಡ್ಕೋಬೇಕ್ರಿ ಎಲ್ರು ಮಾಡ್ಕೊಂಡು ಸ್ವಲ್ಪ ಕ್ವಾಲಿಟಿ ಇದಾಗಲ್ರಿ, ಕೆಡಲ್ಲ.
ಈಗ ಗೋನಂದಾಜಲ ಅಂತಂತಂದ್ರೆ ನೀವ್ ಹೇಳೋರ ಹಾಗೆ ಈಗ ಗೋವು ಮೃತ ಹೊಂದಿದ ನಂತರ ಅದರಿಂದ ತೆಗೆಯುವಂತದ್ದೇ ಈಗ ಗೋನಂದಾಜ.
ಗೋ ನಂದಾಜಲ ರೀ.
ಓಕೆ.
ಇದು ವೃಕ್ಷ ಇರುವುದ್ರೊಳಗ ಮಾಡ್ಯಾರಿ ಮೇಡಮ್. ಇನ್ನು ಕುಣಪ ಜಲ ಅಂತ ಮಾಡ್ತಿದ್ರು ಮೊನ್ನೆ ಮೊದ್ಲು ಎಲ್ಲ ಹಿರಿಯರು ಕುಣಪ ಜಲ ಅಂತೇಳಿ ಮಾಡ್ಕೊಂಡಾರ ಇದನ್ನ. ಈಗ ಇದು ಟ್ರೆಂಡ್ ಆಗದ ಅಷ್ಟೇ ರೀ.
ಓಕೆ.
ಇದು ಹಿಂದಿನ ಕಾಲದಾಗ ನಮ್ಮ ಅಜ್ಜವ್ರೆಲ್ಲ ಮಾಡಿದಾರ ಇದನ್ನ, ಅವಾಗ್ಲಿಂದನ ಮಾಡ್ಕೊಂಡಿದಾರ್ರಿ. ನಮಗ್ ಗೊತ್ತಿರ್ಲಿಲ್ಲ, ಈ ಕನ್ನೇರಿ ಮಾಡೋದು ಗುರುಗಳು ಹೇಳಿದ ನಂತರ ಗೊತ್ತಾಗಿದೆ, ಅವಾಗ್ಲಿ ಮಾಡ್ಲಿಕತ್ತೀವ್ರಿ.
ಅವಾಗಿಂದ ಶುರು ಮಾಡಿದ್ರ ನೀವು?
ಹೌದ್ರಿ ಮೇಡಮ್, ಹೌದ್ರಿ.
ಒಳ್ಳೇದಾಯ್ತು ಸರ್. ಈಗ ಆ ತರ ಮೃತ ಹೊಂದಿರುವಂತಹ ಗೋವುಗಳು ಹೆಂಗ್ ಸಿಗುತ್ತೆ ನಿಮ್ಗೆ?
ಮೇಡಮ್, ನಾವು
ಕಸಾಯಿಖಾನೆಗೆ ಹೋಗ್ಬಿಡ್ತಾರೆ.
ಕಸಾಯಿಖಾನೆಗೆ ಏನ್ ಹೋಗಲ್ರಿ, ವೆಟರ್ನರಿ ಡಾಕ್ಟರ್ಗೆಲ್ಲ ಹೇಳ್ಕೊಂಡಿರ್ತೀವ್ರಿ.
ಹಾ,
ಇಲ್ಲೆಲ್ಲ ಹೇಳ್ಕೊಂಡಿರ್ತೀವಿ.
ಓಕೆ.
ಇಲ್ಲಿ ನಮ್ಮ ಪಕ್ಕದಲ್ಲಿ ನಮ್ದು ಚಿಕ್ಕಂದಿ ಒಳಗ ಒಂದ್ ಗೋಶಾಲ ಅದ ರೀ.
ಹಾ
ಮತ್ ಗದಗದಾಗ ಒಂದ್ ಗೋಶಾಲ ಅದ, ಇಲ್ಲಿ ಬನಶಂಕರಿ ಒಳಗ ಒಂದ್ ಗೋಶಾಲ ಅದ, ಶಿವ ಮಂದಿರ ಒಂದ್ ಗೋಶಾಲ ಅದ.
ಹಾ,
ಎಲ್ಲಾ ಗೋಶಾಲ ಮತ್ತೆ ಎಲ್ಲ ನಮ್ಗೆ ಲಿಂಕ್ ಇರ್ತದ. ಅವ್ರಿಗೆಲ್ಲ ಹೇಳ್ಕೊಂಡಿರ್ತೀವಿ ನಾವು, ಹಿಂಗ್ರಿ ತೀರ್ಕೊಂಡ್ರೆ ಹಸು ಹೇಳ್ರಿ ನಾ ತಗೊಂಡ್ ಹೋಗ್ತೀನಿ ಅಂತ. ಪಾಪ ಫೋನ್ ಮಾಡ್ತಾ ಹೇಳ್ತಾರ ಅವ್ರು, ಹಸು ತೀರ್ಕೊಂಡ್ ಪಾಟೀಲ್ ರೇ ಬಂದ್ ಒಯ್ರಿ ಅಂತ ಹೇಳ್ತಾರ. ಅವ್ರಿಗೆ ತಗೊಂಡ್ ದುಡ್ಡು ಏನ್ ತಗೊಳಲ್ರಿ.
ಅದೇನು ರೊಕ್ಕ ಏನಾರು ಕೊಡ್ಬೇಕಿಲ್ಲ?
ಬಟ್ ಅವ್ರು ನಾನು ಔಷಧಿ ರೆಡಿ ಆದ ನಂತರ ಅವ್ರಿಗೆ ಔಷಧಿ ಅವ್ರ ಹೊಲಕ್ಕೆ ಔಷಧಿ ಕೊಡ್ತೇನ್ರಿ, ಔಷಧಿ ಕೊಡ್ತೇನ್ರಿ.
ಅವ್ರಿಗೆ ಔಷಧಿ ಕೊಡ್ತೀರಿ? ಹಾ ಹಾ
ಮತ್ ಇದು ಪ್ರಾಡಕ್ಟ್ ಬಂದ್ಬಿಟ್ರ ನಮ್ಗ ಈಗ ಬಾಳ ಕಷ್ಟದಾಗ ಅದಾವ್ರಿ ಗೋಶಾಲೆ ಹೇಳ್ಬೇಕಂದ್ರ.
ಹಾ
ನಾನು ಎಷ್ಟೋ ಪರ್ಚೇಸ್ ಮಾಡ್ತೇನ್ರಿ ಮೇಡಮ್. ಗೋಮೂತ್ರನ ಎಲ್ಲೇ ನನ್ನ ಕಡೆಯಿಂದನ ಕಲೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ, ಇಷ್ಟೆಲ್ಲ ಸಾವಿರ ಗಂಟ್ಲೆ ಲೀಟರ್ನ ಕಲೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ.
ಹಾ, ಓಕೆ.
ಆ ಉದ್ದೇಶದಿಂದ ನಾನು ಗೋಶಾಲೆದಿಂದ ಗೋಮೂತ್ರನ ಕಲೆಕ್ಟ್ ಮಾಡ್ಕೊಳ್ತೀನಿ ರೀ, ತಗೋತೀನಿ ಅವರಿಂದ.
ಹಾ, ಓಕೆ.
ಹಾ ರೀ,
ಈಗ ಒಂದು ಗೋವಿನಿಂದ, ಒಂದು ಮೃತ ಹೊಂದಿರುವ ಗೋವಿನಿಂದ ನಿಮ್ಗೆ ಎಷ್ಟು ಲೀಟರ್ ಈ ಒಂದು ಗೊಬ್ಬರ ಸಿಗುತ್ತೆ?
ಹಾ ರೀ ಮೇಡಮ್. ಒಂದು 500 ಕೆಜಿ ಹಸು ಅದ ಅಂದ್ರ 500 ಲೀಟರ್ ವರೆಗೆ ಸಿಗ್ಬೋದ್ರಿ.
ಓಕೆ, 500 ಲೀಟರ್
500ರಿಂದ 600 700 ಲೀಟರ್ ಹಿಂಗ್ ಸಿಗ್ತದ್ರಿ ಹಸು. ಅದು ಎಷ್ಟು ಲೀಟರ್
ಪ್ಯೂರ್ ಆಗಿರುವಂತ ಗೊಬ್ಬರ ಸಿಗುತ್ತೆ ರೈತರಿಗೆ.
ಮೇಡಮ್ 100% ಸಿಗ್ತದ್ರಿ.
ಹಾ, ಓಕೆ
ಬಾರಿ ಚೆನ್ನಾಗದ ರೀ ಅದು. ಇದೆಲ್ಲ ಬಳಸ್ತಿರಲ್ಲ, ಎರೆಹುಳಿನ ಸ್ಟಾರ್ಟ್ ಅದಾವ್ರಿ. ಇದು ಎಲ್ಲಿ ಹಾಕ್ತಿರಲ್ಲ ಎರೆಹುಳ ಸ್ಟಾರ್ಟ್ ಆಗ್ತೈತ್ರಿ.
ಓಕೆ. ಆಮೇಲೆ ಈಗ ಇದನ್ನ ಹೇಳಿದ್ರಿ ನೀವು ಗೋಮೂತ್ರದ ವಿಚಾರವಾಗಿ ಮಾತಾಡ್ತಾ ಇದ್ರೆ, ಎಲ್ಲಿಂದ ತರ್ತೀರಿ?
ಹಾ ರೀ.
ಎಷ್ಟಿದೆ ನಿಮ್ಮ ಹತ್ರ ಹಸುಗಳು?
ಹಸುಗಳು 2 ಹಸು ಇದಾವ್ರಿ ಮೇಡಮ್ ನನ್ನ ಹತ್ರ.
ಹಾ,
3 ಇದ್ದು ಮೊನ್ನೆ ಒಂದು ಕೊಟ್ಟಿರಿ
ಈಗ ಮತ್ತೆ ಬೇಕಿತ್ತಪ್ಪ ನಿಮ್ಗೆ, ಈಗ ಗೋಮೂತ್ರ ಬೇಕು, ಗೋಮಯ ಬೇಕು, ಅವಾಗ ಏನ್ ಮಾಡ್ತೀರಾ?
ಮೇಡಮ್. ನಮ್ 2 ಹಸುವಿನಿಂದ ಗೋಮೂತ್ರ ಸಾಲಲ್ರಿ.
ಸಗಣಿ ಬೇಕಾದ್ರೆ? ಹೌದು.
ಸಾಲಲ್ಲ ಅಂದ್ಬಿಟ್ಟು ನಾವು ಕೊಟ್ಟಿಗೆಯಲ್ಲಿ ಇರ್ತಕ್ಕಂತ ಗೋಮೂತ್ರನ ಯೂಸ್ ಮಾಡಲ್ರಿ.
ಹಾ,
ನಾವು ಬ್ರಾಹ್ಮಿಣಿ ಮುಹೂರ್ತದೊಳಗ ನಮ್ದು ಹಸು ಏನು ಗೋಮೂತ್ರ ಕೊಡ್ತದಲ್ಲ, ಆ ಗೋಮೂತ್ರ ಮಾತ್ರ ನಾವು ಔಷಧಿಗೆ ಹಾಕ್ತೀನಿ. ಯಾಕಪ್ಪ ಅಂತಂದ್ರ ಮೇಡಮ್, ಆ ಸಮಯದಲ್ಲಿ ಮಾರ್ನಿಂಗ್ ಫಸ್ಟ್ ಟೈಮ್ ಏನ್ ಗೋಮೂತ್ರ ಕೊಡ್ತದ ಇದು ಹಸು, ಆ ಗೋಮೂತ್ರ ಫುಲ್ ಪವರ್ಫುಲ್ ಇರ್ತದ್ರಿ, ಅದು ಸ್ಟ್ರಾಂಗ್ ಇರ್ತದ.
ಏನಕ್ಕ ಅದೇ ಸಮಯ? ಹಾ, ಓಕೆ.
ಬ್ರಾಹ್ಮಿಣಿ ಮುಹೂರ್ತದಲ್ಲಿ ನಮ್ಮ ಗುರುಗಳು ಅದು ಬೆಳಿಗ್ಗೆ ಟೈಮ್ನಾಗ ಹಿಡಿದಿರ್ತಾರ್ರಿ.
ಹಾ ಹಾ,
ವಿದ್ಯಾರ್ಥಿಗಳ ಗುರುಕುಲ ಅದ ರೀ, ಗುರುಕುಲದೊಳಗ ವಿದ್ಯಾರ್ಥಿಗಳಿಂದ ಇಡಿಸಿ ಇಡಿಸಿ ಕೊಡ್ತಿರ್ತಾರ.
ಓಕೆ.
ಅದೆಲ್ಲ ಸ್ಟಾಕ್ ಮಾಡಿ ಇಟ್ಟಿರ್ತಾರೆ. ಇಲ್ಲಿ ಎಲ್ಲ ಬ್ಯಾರಲ್ ಅದ ನೋಡ್ರಿ, ಎಲ್ಲ ಇದು ತರಿಸಿರೋ ಗೋಮೂತ್ರಗಳೇ ಅದು.
ಹಾ, ಓಕೆ.
ಮತ್ ಮಜ್ಜಿಗೆ ಬಂದ್ಬಿಟ್ಟು ನಮ್ ಗೋಶಾಲೆ ಅದ ರೀ, ಅಲ್ಲಿ ಕಾಸ್ಟ್ ಕೊಟ್ಟೆ ತೊಗೊಂಡ್ಬಿಡ್ತೀವಿ ನಾವು.
ಹಾ,
ಯಾಕಂದ್ರೆ ಎಲ್ಲೋ ಪ್ರಾಡಕ್ಟ್ ಅನ್ನು ನಮ್ 2 ಹಸುವಿನಿಂದ ಕಲೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಎಷ್ಟೋ ಜನಕ್ಕೆ ಡೌಟ್ ಅದ ರೀ, ಏ 2 ಹಸು ಇದೆ ಹೆಂಗ್ ಮಾಡ್ತಾನ ಇವನು, ಇಷ್ಟು ಗೋನ್ ಅಂದಾಜಲ್ಲ ಹೆಂಗ್ ಮಾಡ್ತಾರ ಹಂಗೆ ಹಿಂಗೆ ಅಂತ.
ಹೌದು ಹೌದು ಹೌದು. ಹಾ
ಇರ್ಲಿ, ಏನ್ ತೊಂದ್ರೆ ಇಲ್ಲ, ಪಾಪ ಅವ್ರಿಗೆ ಗೊತ್ತಿರಲ್ಲ, ಕೇಳ್ತಾರ.
ಹಾ,
ಬಟ್ ನಾನು ಎಲ್ಲಾ ನನ್ ಕಡೆಯಿಂದ ಪ್ರಾಡಕ್ಟ್ ಇರಲ್ರಿ.
ಹ್ಮ್
ಗೋಮೂತ್ರ ಮತ್ತ ಮಜ್ಜಿಗೆ ಈ ತರದ್ದು ಸಾಧ್ಯವಾಗಿದ್ದು ನಾನು ಹೊರಗಡೆ ಗೋಶಾಲದಿಂದ ಅವ್ರಿಗೆ ಕಾಸ್ಟ್ ಇಷ್ಟು ಅಂತ ಕಾಸ್ಟ್ ಅಂತ ಹೇಳಿ ಅವ್ರಿಗೆ ಕೊಟ್ಬಿಟ್ಟು ತರ್ತೀನಿ ರೀ.
ಹ್ಮ್
ತಂದು ನಾನು ಇಲ್ಲಿ ಅವ್ರ ಗೋಶಾಲೆಲ್ಲ ಕಾಂಟ್ಯಾಕ್ಟ್ ಅದ, ಮತ್ತೆ ಇಲ್ಲಿ ವೆಟರ್ನರಿ ಡಾಕ್ಟರ್ ಅದಾರ. ಆಲ್ಮೋಸ್ಟ್ ನಮ್ ಕಡೆ ನೀವು ನೋಡಿದ್ರ ಬರ್ತಾ ಇದ್ರ ನಮ್ ಕಡೆ ನಾಟಿ ಹಸುಗಳು ಸಿಕ್ಕಾಪಟ್ಟಿ ಇರ್ತದ್ರಿ, ಸಿಕ್ಕೇ ಸಿಗ್ತಾವು, ಅದೇನ್ ತೊಂದ್ರೆ ಇರಲ್ಲ, ಸಿಗ್ತಾವ್ರಿ.
ಹೌದು ಹೌದು. ನಮ್ ರೈತ ಬಾಂಧವರಿಗೆ ನಿಮ್ಮ ಮೂಲಕ ಈಗ ಗೋಮೂತ್ರ ಮತ್ತೆ ಸಗಣಿ ಬಗ್ಗೆ ಅರಿವು ಮೂಡ್ಸೋದಾದ್ರೆ ಏನ್ ಹೇಳ್ತೀರಿ?
ಹಾ ರೀ. ಒಂದ್ ವಿಷಯ ಹೇಳ್ಬೇಕಪ್ಪ ಅಂತಂದ್ರ, ಈಗ ನಾವು ನಮ್ಮ ಗೋ ಸಂತತಿ ಉಳಿಬೇಕಾಗದ್ರಿ.
ಹೌದ್ರಿ.
ಗೋ ಸಂತತಿ ಉಳಿಬೇಕಂತ ನಮ್ ಕನ್ನೇರಿ ಮಠದ ಗುರುಗಳು ಬಹಳ ಶ್ರಮ ಪಟ್ಟು ಎಲ್ಲಾ ಕಡೆ ಪಬ್ಲಿಸಿಟಿ ಮಾಡ್ತಾ ಇದಾರ. ಆದ್ರೂ ಒಂದಿಷ್ಟು ರೈತರು ಈಗ ಓಲೈಸ್ತಾ ಇದಾರೆ, ಈಗ ಬರ್ತಾ ಇದಾರ ಆರ್ಗ್ಯಾನಿಕ್ ಕೃಷಿ ನಾನ್ ಅನ್ಕೊಂಡ ಮಟ್ಟಿಗೆ ಬರ್ತಾ ಇದಾರೆ, ತುಂಬಾ ಜನ ಬರ್ತಾ ಇದಾರ.
ಹ್ಮ್
ಇದು ಒಂದು ಗೋ ಸಾಕು ಅಂದ್ರೆ ನಿಮ್ಗ ಮನೆಗೆ ಹಾಲು ಮೊಸರು ಕೊಡೋದ ಕೊಟ್ಟು ನಂತರ ನಿಮ್ಮ ಕೃಷಿ ಬಳಕೆ ಎಲ್ಲದಕ್ಕೂ ತುಂಬಾ ಅನುಕೂಲ ಇದೆ ರೀ ಮೇಡಮ್. ಅದು ಹಾಲು ಮೊಸರು ಮತ್ತೆ ಗೋಮೂತ್ರ ಗೋಮಯ ಇದರಿಂದ ತುಂಬಾ ಪ್ರಾಡಕ್ಟ್ ಗಳು ಮಾಡ್ತಾ ಇದಾರೆ.
ಹ್ಮ್
ಹೇಳ್ತಾ ಹೋದ್ರೆ ನಿಮ್ಗೆ ಟೈಮ್ ಸಾಲಲ್ರಿ. ಇದ್ರೊಳಗೆ ಪ್ರತಿಯೊಂದ್ರಾಗೂ ಅಷ್ಟು ವಿಷಯ ಅದ ರೀ. ಎಲ್ಲದೂ ಡೀಪ್ ಆಗಿ ಹೇಳಲಿಕ್ಕೆ ನಿಮ್ಗೆ ಒಂದ್ ದಿನ ಬೇಕಾಗ್ತದ್ರಿ.
ರೈಟ್.
ಗೂಗಲ್ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಗೋಮೂತ್ರದಲ್ಲಿ ಏನದ, ಮಜ್ಜಿಗೆಯಲ್ಲಿ ಶಿಲೀಂಧ್ರನಾಶಕವಾಗಿ ಹೆಂಗ್ ನೀವು ಒಂದ್ಸಾರಿ ವಿಡಿಯೋ ಮಾಡಿದ್ರಿ.
ಹಾ, ಓಕೆ,
ನಾನ್ ನೋಡಿದೆ ನಿಮ್ಮ ವಿಡಿಯೋನ. ಆ ಏನದು ಮಜ್ಜಿಗೆಯಲ್ಲಿ ಎಷ್ಟು ಪವರ್ಫುಲ್ ಇದೆ ಅಂತ ನೀವು ಹೇಳಿದಿರಾ.
ಹೌದು.
ಹೇಳಿದಾರಿ ಮೇಡಮ್. ಎಲ್ಲ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ಕೊರಿ, ಯಾವ್ದ ಗೋಮೂತ್ರದಲ್ಲಿ ಏನಿರ್ತದ, ಮಜ್ಜಿಗೆಯಲ್ಲಿ ಏನಿರ್ತದ ಇದೆ. ಇವಾಗ ಮೇಡಮ್ ನಮ್ಮ ನಂಬರ್ಗೆ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ ನಂಬರ್ ಇದೆ, ನಂಬರ್ ಕಾಲ್ ಮಾಡಿದ್ರೆ ಕಾಲ್ ಮಾಡಿ ನನಗೆ ವಾಟ್ಸಪ್ ಅಲ್ಲಿ ನಿಮ್ಮ ಅಡ್ರೆಸ್ ಡೀಟೇಲ್ಸ್, ನಿಮ್ ಪಿನ್ ಕೋಡ್, ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಅಡ್ರೆಸ್ ಇದು ನನಗೆ ವಾಟ್ಸಪ್ ಮಾಡಿದ್ರೆ, ನೀವು ಅಮೌಂಟ್ ನಾನು ಫೋನ್ ಪೇ ಮಾಡಿದ್ರೆ ನಿಮ್ ತತ್ಕ್ಷಣ ನಿಮ್ಗೆ ಹಾಕಿ ಕಳಿಸ್ತೀನಿ ರೀ.
ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ನಮ್ಮ ರೈತ ಬಾಂಧವರು? ಹಾ ಹಾ, ರಾಜ್ಯದ ಯಾವುದೇ ಭಾಗದಿಂದ ಕರೆ ಹಾ,
ಯಾವುದೇ ಭಾಗದಲ್ಲಿ ಇಲ್ರಿ ಮೇಡಮ್, ಕಳಿಸ್ತಾ ಇದೆ. ನಿಮ್ ನೋಡಿರ್ಬೋದು, ನಾವೆಲ್ಲ ಕಳಿಸ್ತಾ ಇದೇವ್ರಿ. ಇವಾಗ
ಓಕೆ.
ಆಲ್ಮೋಸ್ಟ್ ಕರ್ನಾಟಕ ಎಲ್ಲ ಎಲ್ಲಾ ಜಿಲ್ಲೆಯಲ್ಲೂ ರೀಚ್ ಆಗಿದೀವ್ರಿ ಮೇಡಮ್ ನಾವು.
ಹ್ಮ್ ಹ್ಮ್ ಹ್ಮ್
ನೋಡ್ರಿ ಇಲ್ಲಿ ಸಾಗರ ತಾಲೂಕು, ಕಲಬುರಗಿ, ವಿಜಯಪುರ, ಶಿರಹಟ್ಟಿ, ಕುಮಟಾ, ಬೆಂಗಳೂರು, ಕೆಂಗೇರಿ, ಮತ್ತೊಂದು ಬೆಂಗಳೂರು, ರಾಯಚೂರು, ಲಿಂಗಸೂರು ಕಡೆ ರೀ, ಚಿಕ್ಕಬಳ್ಳಾಪುರ, ಗದಗ, ಧಾರವಾಡ, ರಾಮದುರ್ಗ, ಮತ್ತೊಳ್ಳೆ ಈ ಕಡೆ ನವಲಗುಂದ, ಅನಂತಪುರಂ, ಶಿವಮೊಗ್ಗ ಕಡೆ ಕಳಿಸಿದೇವ್ರಿ.
ಹಾ, ತುಮಕೂರು. ಹ್ಮ್ ಹಾ,
ರಾಂಪುರ, ಇದು ಚಿತ್ರದುರ್ಗ ಡ್ರ್ಯಾಗನ್ ಫ್ರೂಟ್ಸ್ ಅದು ಕೊಟ್ಟಿದ್ದೀನಿ.
ಓಕೆ.
ಮತ್ತೆ ಮೈಸೂರು ಕೊಟ್ಟಿದ್ದೀನಿ ರೀ, ಚಿತ್ರದುರ್ಗ, ಶಿರಾ,
ಹ್ಮ್.
ಹುಣಸೂರು ತಾಲೂಕು, ಹುಬ್ಳಿ, ಮೈಸೂರು, ಭದ್ರಾವತಿ, ಮೈಸೂರು, ತಿಪಟೂರು, ಈ ತರ ಎಲ್ಲ ಬಾಳ ಕಡೆ ಕಳಿಸಿದೇನ್ರಿ.
ಏನಂತಂದ್ರೆ ಈಗ ನಮ್ ರೈತ ಬಾಂಧವರು ಕೇಳೋದೇನಂತಂದ್ರೆ ಕೊನೆಯದಾಗಿ ರಿಸಲ್ಟ್ ಹೆಂಗಿದೆ, ಇಳುವರಿ ಹೆಚ್ಚಾಗತ್ತಾ?
ಮೇಡಮ್ ರಿಸಲ್ಟ್ 100% ಜಾಸ್ತಿ ಆಗ್ತದ್ರಿ.
ಹಾ.
ಇದು ಬಂದ್ಬಿಟ್ರೆ ನಿಮ್ಗ 1 ಲೀಟರ್ ಗೋನಂದಾಜಲದಲ್ಲಿ ಒಂದು ಟ್ರಿಪ್ ಕೊಟ್ಟಿಗೆ ಗೊಬ್ಬರದಷ್ಟು ಪವರ್ ಇರ್ತದ್ರಿ.
ಹ್ಮ್ ಹ್ಮ್
ಒಂದ್ ಲೀಟರ್ ಗೋನಂದಾಜಲದಲ್ಲಿ ಒಂದ್ ಟ್ರಿಪ್ ಕೊಟ್ಟಿಗೆ ಗೊಬ್ಬರದಷ್ಟು ಪವರ್ ಇರ್ತದ್ರಿ.
ಇದು 1 ಲೀಟರ್, ಇದೆಷ್ಟು ಲೀಟರ್ ಸರ್?
ಇದು 5 ಲೀಟರ್ ಇರ್ತದ್ರಿ ಮೇಡಮ್.
5 ಲೀಟರ್. ಅದ್ರಂತ 1 ಲೀಟರ್ ಒಳಗೆ
ಒಂದು ಟ್ರಿಪ್ ಕೊಟ್ಟಿಗೆ ಗೊಬ್ಬರದಷ್ಟು ಪವರ್ ಇರ್ತದ್ರಿ, ಅಷ್ಟು ಪವರ್ ಅದ ರೀ.
ಓಕೆ.
ಇವಾಗೆಲ್ಲ ನೋಡ್ರಿ ರೊಕ್ಕ 4000 ಏನೋ ಇರ್ಬೋದು, ಹೆಚ್ಚು ಕಡಿಮೆ ಇರ್ತದ್ರಿ.
ಒಂದು ಟ್ರಿಪ್ ಕೊಟ್ಟಿಗೆ ಗೊಬ್ಬರಕ್ಕೆ ರೊಕ್ಕ ಎಷ್ಟ್ರಿ? ಈ ನಿಮ್ಮ ಹತ್ರ 1 ಲೀಟರ್ ತಗೊಂಡ್ರೆ ಎಷ್ಟಾಗುತ್ತೆ?
300 ರೂಪಾಯಿ 1 ಲೀಟರ್ ಕೊಡ್ತೀನಿ ರೀ ಮೇಡಮ್.
300 ರೂಪಾಯಿ.
ಹೌದ್ರಿ ಮೇಡಮ್, 300 ರೂಪಾಯಿ 1 ಲೀಟರ್.
4,000 ರೂಪಾಯಲ್ಲಿ 300 ರೂಪಾಯಲ್ಲಿ. ಹಾ ಸರ್.
ಹೌದ್ರಿ, ಅಷ್ಟೇ ಪವರ್ ಇದೆ. ಲ್ಯಾಬ್ ರಿಪೋರ್ಟ್ ಅದ ರೀ ನನ್ನ ಹತ್ರ.
ಓಕೆ ಓಕೆ, ಎಲ್ಲದಕ್ಕೂ ಕೂಡ ಲ್ಯಾಬ್ ಇಂದ ನೀವು ರಿಪೋರ್ಟ್ ತಗೊಂಡಿದ್ದೀರಾ.
ಹೌದ್ರಿ ಮೇಡಮ್, ಹೌದ್ರಿ. ಎಷ್ಟೋ ಜನ ರೈತರಿಗೆ ಮತ್ತೆ ಕನ್ಫ್ಯೂಷನ್ ಅಲ್ಲಿ ಇರ್ತಾರ, ಏನದ ಏನಿಲ್ಲ ಅಂತ.
ಓಕೆ, ಹಾ ಹೌದು.
ನಾನು ಲ್ಯಾಬ್ ರಿಪೋರ್ಟ್ ತೋರಿಸ್ತೀನಿ ರೀ
ಓಕೆ, ಈಗ ಯಾವ್ದಾದ್ರು ಒಂದು ಬೆಳೆ ನಾಶನೇ ಆಗ್ತಾ ಇರುತ್ತೆ, ಅಂತ ಬೆಳೆಯ ಜೀವವನ್ನ ಉಳಿಸಿರುವಂತ ಉದಾಹರಣೆಗಳು.
ಮೇಡಮ್. ನೀವು ಇದೇ ಹೇಳಿದೀವಿ, ಲಿಂಬುಗೆ ಒಂದ್ ಲಿಂಬು 90% ಸತ್ತೋಗಿತ್ತು ಗಿಡ, ಅದೇ ತಪ್ಪಲೇನೆ ಇರ್ಲಿಲ್ಲ ಅದ್ರಲ್ಲಿ. ಇದನ್ನ ಒಂದ್ ಸ್ವಲ್ಪ ಬಡ್ಡಿಗೆ ಹಾಕ್ಲಿಕ್ಕೆ ಹೇಳಿದ್ದೆ ನಾನು. ಬಡ್ಡಿಗೆ ಹಾಕಿದ ನಂತರ ತುಂಬಾ ಗ್ರೋತ್ ಬಂದದ, ಹೊಸ ಚಿಗುರು ಬಂದದ್ರಿ.
ಓಕೆ, ಹೌದ್ರಿ.
90% ಸತ್ತೋಗಿರೋ ಗಿಡತಕ್ಕಂತ ನಂಬರ್ 1 ಅದ್ರಿ, ಅದಕ್ಕಂತೂ ನಂಬರ್ 1 ರಿಸಲ್ಟ್ ಅದ.
ಓಕೆ, ಈಗ ನಿಮ್ಮ ಈ ಗೋನಂದಾಜಲ ಬಳಸೋದ್ರಿಂದ ಕೃಷಿ ಭೂಮಿ ಯಾವ ರೀತಿಯಾಗಿ ಫಲವತ್ತಾಗುತ್ತೆ, ಎಷ್ಟು ದಿನಕ್ಕಾಗುತ್ತೆ ಅಂತ?
ಮೇಡಮ್ ಇದು ಹೆಂಗಂದ್ರ ರೈತರು ಬಾಳ ಕನ್ಫ್ಯೂಷನ್ ಅಲ್ಲಿ ಇರ್ತಾರ್ರಿ. ನಮ್ಮ ಆರ್ಗ್ಯಾನಿಕ್ ಬಳಸೋದ್ರಿಂದ
ಅಂದ್ರೆ ಇವತ್ತು ಹಾಕಿದ್ರೆ ನಾಳೆ ರಿಸಲ್ಟ್ ಬರ್ಬೇಕನ್ನೋದೈತ್ರಿ ನಮ್ಮ ರೈತರದ್ದು.
ಇದು ಆ ತರ ಬರಲ್ರಿ ಮೇಡಮ್. ಅದು ಹೇಳ್ತೀನಿ, 8 ದಿನಕ್ಕೆ ಕಲರ್ ಚೇಂಜ್ ಆಗ್ತಾ ಬರತ್ರಿ ಗಿಡದ್ದು.
ಹಾ
8 ದಿನಕ್ಕೆ ಕಲರ್ ಚೇಂಜ್ ಆಗ್ತಾ ಬರ್ತದ.
ಹಾ ಹಾ
ಮುಂದೆ ನಿಮ್ಗೆ ಒಂದ್ ತಿಂಗಳು 2 ತಿಂಗಳು ಹೋದಂಗೆಲ್ಲ ಫುಲ್ ಅದು ಗ್ರೋತ್, ಮತ್ತ ಅದು ಬಾಳೆದು ಸ್ಟ್ರೆಂತ್, ಮತ್ತ ಅಡಿಕೆ ಸ್ಟ್ರೆಂತ್.
ಹಾ.
ಮತ್ ನಾನು ಕೊಟ್ಟಿರೋ ಪ್ರಕಾರ ಅಂದ್ರೆ ಮೇಡಮ್, ಈಗ ಅಡಿಕೆ ಕೊಟ್ಟಿದ್ದೀನಲ್ರಿ, 3-3.5 ವರ್ಷದ ನಂತರನ ಹೊಂಬಾಳೆ ಸ್ಟಾರ್ಟ್ ಆಗಿದಾವ್ರಿ.
ಏನಂದ್ರೆ ಈಗ ವಿಷಯ, ಇಷ್ಟು ದಿನ ಕೆಮಿಕಲ್ ನ ಹಾಕ್ಬಿಟ್ಟಿರ್ತಾರ, ಕೃಷಿ ಭೂಮಿನ ಹಾಳು ಮಾಡ್ಕೊಂಡಾರ, ಸುಟ್ಕೊಂಡಾರ, ಕೈ ಸುಟ್ಕೊಂಡಾರ, ಮತ್ತೆ ಬೆಳೆನೂ ಹಾಳು ಮಾಡ್ಕೊಂಡಾರ.
ಹಾ ರೀ. ಹೌದ್ರಿ. ಹೌದ್ರಿ.
ಇವತ್ ನಮ್ ರೈತರು ಒದ್ದಾಡ್ತಾ ಇದಾರೆ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಒಬ್ರು ಗೋನಂದಾಜಲ ಅಂತಾರ, ಇನ್ನೊಬ್ರು ಇನ್ನೊಂದೇನೋ ಅಂತಾರ, ಯಾವ್ದನ್ ಕೇಳೋಣ ಅಂತ ಹೇಳ್ತಾರ.
ಹೌದ್ರಿ ಹೌದ್ರಿ.
ಸೊ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೌದ್ರಿ. ಇಲ್ಲ, ರೈತರದ್ದು ಕ್ವಶನ್ ಏನು ತಪ್ಪರಲ್ರಿ. ಯಾಕೆ ಸ್ವಲ್ಪ ಅವರು ಕಷ್ಟಪಟ್ಟು ದುಡ್ದಿರ್ತಾರ, ಫಸಲ್ ಬರ್ಲಿಲ್ಲ ಅಂದ್ರೆ ಬಹಳ ಹೈರಾಣ ಆಗ್ತಾರ ರೈತರು.
ಹೌದು, ಯಾಕಂದ್ರೆ ಅವ್ರ ಜೀವನ ಅದ್ರ ಮೇಲೆ ನಿಂತಿರುತ್ತೆ.
ಆ ಉದ್ದೇಶಕ್ಕೆ ಅದ್ರ ಮೇಲೆ ನಿಂತಿರ್ತಾರೆ. ಇಲ್ಲ, 100% ರೀ. ಇದು ಹೇಗಂತಂದ್ರ ನಿಮ್ಗ ಏನು ಡೌಟ್ ಅಂತ ಏನಿಲ್ರಿ ಮೇಡಮ್. ಈಗ ಕೆಮಿಕಲ್ ಹಾಕಿ ಬೆಳೆದಾಗ ಏನ್ ಅವ್ರು ರಿಸಲ್ಟ್ ತಗೊಂಡಿದ್ರಲ್ಲ, ನಾನು ಗೋನಂದಾಜಲ ಹಾಕಿ ಬಳಸಿದವರು ಅಷ್ಟು ರಿಸಲ್ಟ್ ಬರ್ಲಿಲ್ಲ ಅಂದ್ರೆ ನಾನು ಹೇಳ್ತೀನಿ ರೀ ಮೇಡಮ್. ಅಷ್ಟು ನನಗೆ ವಿಶ್ವಾಸ ಇದೆ ರೀ.
ಓಕೆ,
ಆ ರಿಸಲ್ಟ್ ಕೊಟ್ಟಿದ್ದೀವಿ ನಾವು, ಕೊಟ್ಟಿದೀವ್ರಿ. ಇವಾಗ ನೋಡ್ರಿ, ಇನ್ನೊಂದ್ ಹೇಳ್ಬೇಕಂದ್ರ ಈಗ ರಾಸಾಯನಿಕ ಹಾಕಿ ಹಾಕಿ ನಮ್ ಭೂಮಿ ಎಲ್ಲ ಬರಡಾಗ್ತಾ ಇದೆ.
ಹೌದು,
ಇವಾಗ ಎಷ್ಟೋ ಜನ ರೈತರು ಚೇಂಜ್ ಆಗ್ರಿ ಆಗ್ರಿ ಅಂತ ಹೇಳ್ತಾ ಇದೇವಿ, ಆಗ್ತಾ ಇಲ್ಲ. ಬಟ್ ಇದನ್ನ ಬಳಸಿ ನೋಡಿದ್ರೆ ಅರ್ಥ ಆಗ್ತದ್ರಿ ಇದ್ರ ಏನಿದೆ ಅಂತ. ಏನ್ ನಮ್ದೇನು ದೊಡ್ಡ ರೇಟಿ ಇದು ನಮ್ ಮಾರ್ಕೆಟ್ನಾಗ ಬಂದ್ಬಿಟ್ಟು 1000 ರೂಪಾಯಿ ಲೀಟರ್ ಇರಲ್ರಿ ಈ ಕಂಟೈನರ್ಸ್ ಇರೋದು. ಮಾರ್ಕೆಟ್ನಾಗ ಬಂದ್ರ ನಾವು ಈ ರೈತರಿಗೆ ಈಸಿ ಆಗ್ಲಿ, ಹಣಕಾಸಿನಿಂದ ಸ್ವಲ್ಪ ಸದುಪಯೋಗ ಪಡ್ಕೊಳ್ಳಿ ಅಂತಂದು ನಾವು ಬರೀ 300 ರೂಪಾಯಿಗೆ 1 ಲೀಟರ್ ಕೊಡ್ತಾ ಇದೇನ್ರಿ ಮೇಡಮ್.
ಓಕೆ.
300 ರೂಪಾಯಿಗೆ 1 ಲೀಟರ್ ಕೊಡ್ತಾ ಇದೇನ್ರಿ.
ಒಂದು ನೀವ್ ಹೇಳ್ಕೊಟ್ಟಂಗ ಅವ್ರಿಗೆ ಮಾಡಕ್ ಸಾಧ್ಯ ಆದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ನಮ್ಗೆ ಅದ ಅಷ್ಟಕ್ಕೆಲ್ಲ ಟೈಮ್ ಇಲ್ಲ ಅಂತಂದ್ರೆ ನೀವೇ ಅವ್ರಿಗೆ ರೆಡಿಮೇಡ್ ಕೊಡ್ತೀರಾ, ತಗೊಂಡ್ ಹೋಗ್ಬೋದು.
ಮಾಡ್ಕೊಡ್ರಿ ಮೇಡಮ್, ಮಾಡ್ಕೊಡ್ರಿ. ಕೊಡ್ತೇನ್ರಿ ಮೇಡಮ್, ಕೊಡ್ತೇನ್ರಿ. ಇನ್ನೂ ಒಂದ್ರಿ ಮೇಡಮ್.
ತುಂಬಾ ಅಂದ್ರೆ ತುಂಬಾ ಕಡಿಮೆ ಬೆಲೆ ಕಣ್ರಿ. ಸಾವಿರಾರು ಗಟ್ಲೆ ನೀವು ಹಣ ವ್ಯಯಿಸಿ ನೀವು ಈ ರಾಸಾಯನಿಕ ಗೊಬ್ಬರಗಳನ್ನ ತಂದು ಹಾಕ್ತೀರಿ ಅಥವಾ ಸಾವಯವ ಕೃಷಿನ ಮಾಡ್ಬೇಕಂತ ಮುಂದಾಗ್ತಿರ್ತೀರಿ. ಆದ್ರೆ ಕೊಟ್ಟಿಗೆ ಗೊಬ್ಬರದಲ್ಲೂ ಕೂಡ ಕಲಬೆರಕೆ ಸರ್ ನೋಡ್ತೀರಾ ನೀವು, ಅದ್ರಲ್ಲಿ ಒಂದಿಷ್ಟು ಗೊಣ್ಣೆ ಹುಳುಗಳೇ ಬಂದ್ಬಿಟ್ಟಿರ್ತಾವು. ಸೊ ಎಲ್ಲದರಲ್ಲೂ ಕೂಡ ಕಲಬೆರಕೆ.
ಹೌದ್ರಿ ಹೌದ್ರಿ ಮೇಡಮ್,
ಆದ್ರೆ ಇವರು ಶಿವು ಅವರ ಗೋ ನಂದಾಜಲದ ವಿಚಾರವಾಗಿ ನಾನು ನೋಡಿದ್ರೆ ಟೆಕ್ನಿಕಲಿ ಎಲ್ಲವನ್ನು ಕೂಡ ಗಮನಿಸಿದ್ರೆ ಮತ್ತೆ ಲ್ಯಾಬ್ ರಿಪೋರ್ಟ್ ಗಳನ್ನು ಕೂಡ ನೋಡ್ತಾ ಇದ್ರೆ ಎಲ್ಲವೂ ಕೂಡ ಯಾವ್ದ್ರಲ್ಲೂ ಕೂಡ ನಾವು ಏನು ಮಾತನಾಡೋ ಹಾಗಿಲ್ಲ, ಅಷ್ಟು ಚೆನ್ನಾಗಿ ಅವರು. ಯಾಕಂತಂದ್ರೆ ಇದು ಕೃಷಿಗೆ ಬೇಕಾಗಿರುವಂತಹ ವಸ್ತು ಆಗಿರೋ ಕಾರಣಕ್ಕಾಗಿ ಇಲ್ಲಿ ಮೋಸ ಕಪಟ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಎಲ್ಲದರಲ್ಲೂ ಕೂಡ ನ್ಯಾಯಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದ್ರಿ ಮೇಡಮ್.
ಸರ್, ಕೊನೆಯದಾಗಿ ನಮ್ಮ ರೈತ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೇಡಮ್, ನಾನೊಂದು ಇನ್ನೊಂದು ಏನು ಹೇಳಕ್ ಬಯಸ್ತೀನಿ ಅಂತಂದ್ರ, ಇವಾಗ ನಮ್ಮ ರೈತರು ಬಂದ್ಬಿಟ್ರು ಒಂದ್ ಎಕರೆಗೆ ನಾನ್ ಅನ್ಕೊಂತೀನಿ 15ರಿಂದ 20 ಸಾವಿರ ರೂಪಾಯಿ ಖರ್ಚು ಮಾಡ್ತಾರ್ರಿ. ಒಂದ್ ವರ್ಷಕ್ಕೆ 15ರಿಂದ 20 ಸಾವಿರ. ನಾನು ಕಬ್ಬಿನವ್ರು ನೋಡಿದೀನಿ, ಅಡಿಕೆದವ್ರು ನೋಡಿದೀನಿ, ಕಾಫಿ, ಶುಂಠಿ, ಮೆಣಸು ಮತ್ತೆ ದ್ರಾಕ್ಷಿ, ದಾಳಿಂಬ್ರೆ, ಪಪಾಯ, ಈ ತರ ಎಲ್ಲಾ ಬೆಳೆಗಾರರನ್ನು ನೋಡಿದೀನಿ ನಾ. ಆಲ್ಮೋಸ್ಟ್ ಕರ್ನಾಟಕ ತುಂಬಾ ಎಲ್ಲರಿಗೂ ಕೊಟ್ಟಿದ್ದೀನಿ. ಬಾಳ ಜನ ರೈತರು ನೋಡಿದೀನಿ, 20ರಿಂದ 25 ಸಾವಿರವರೆಗೂ ಖರ್ಚು ಮಾಡುವಂತ ಪರಿಸ್ಥಿತಿ ರೈತರದ ಅದಾರ ಈಗ.
ಹೌದು,
ಇದೆಲ್ಲ ಈಗ ಏನಪ್ಪಾ ಅಂತಂದ್ರೆ, ನೀ ನಮ್ ಪ್ರಾಡಕ್ಟ್ ಬಳಸೋದ್ರಿಂದ ನಿಮ್ಮ 4,500ರಿಂದ 6,000 ರೂಪಾಯಿದಾಗ ಒಂದ್ ಎಕರೆ ಒಂದ್ ವರ್ಷಕ್ಕೆ ಮುಗಿದು ಹೋಗ್ತದ್ರಿ.
ಹೌದಾ?
ಹಾ ರೀ.
ಓಕೆ.
ಅದು ಯಾವ ತರ ಅಂತಂದ್ರ, ಇದು 5 ಲೀಟರ್ ಬಂದ್ಬಿಟ್ರೆ ನಿಮ್ಗೆ ಅಡಿಕೆಗಾದ್ರ 400 ಗಿಡಕ್ಕೆ ಆಗ್ತದ್ರಿ. ಇದು 5 ಲೀಟರ್, ಇದು 5 ಲೀಟರ್ 400 ಗಿಡಕ್ಕೆ ಅಡಿಕೆಗೆ ಆಗ್ತದ್ರಿ.
ಅದು ಹೇಳ್ಕೊಟ್ಬಿಡಿ.
ಮತ್ತೆ ದೊಡ್ಡ ದೊಡ್ಡ ಮರಗಳಿದ್ರ ಹಲಸಿನ ಹಣ್ಣು, ಪಪ್ಪ, ಮಾವು, ಮತ್ತ ಸಪೋಟ, ಮತ್ತ ನೇರಳೆ, ಈ ತರದಕ್ಕೆಲ್ಲ 200 ಗಿಡಕ್ಕೆ ಆಗ್ತದ್ರಿ. ಕೆಮಿಕಲ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಇದಕ್ಕೆ ನಿಮ್ಗ ಒಂದು 400 ಗಿಡಕ್ಕೆ ಅಡಿಕೆಗೆ 4,500ದಿಂದ 3 ಸಾರಿ ಹಾಕಿದ್ರೆ 4,500 ಖರ್ಚು ಬರ್ತದ. ಹೇಳೋದ್ ಏನಪ್ಪಾ ಅಂದ್ರೆ 3 ತಿಂಗಳು ಒಂದ್ಸಾರಿ ಇದನ್ನ ಯೂಸ್ ಮಾಡ್ರಿ ಅಂತ ಹೇಳ್ತೀನಿ ಮೇಡಮ್.
3 ತಿಂಗಳಿಗೆ ರೀ. 3 ತಿಂಗಳಿಗೆ ಒಂದ್ಸಾರಿ ಯೂಸ್ ಮಾಡಿದ್ರ ವರ್ಷಕ್ಕ 4 ಸರಿ ಯೂಸ್ ಮಾಡ್ಬೇಕಾಗ್ತದ. 4 ಸರಿ ಯೂಸ್ ಮಾಡಿದ್ರಪ್ಪ ಅಂದ್ರೆ ನೀವು 6,000 ಆಗ್ತದ. ಬೇಡಪ್ಪ ನಾನು 3 ಸರಿ ಯೂಸ್ ಮಾಡ್ತೀನಿ ಅಂದ್ರೆ 4,500 ರೂಪಾಯಿದಾಗ 400 ಗಿಡ ಒಂದ್ ವರ್ಷಕ್ಕೆ ಮೇಂಟೈನ್ ಆಗ್ತದ್ರಿ.
ಅದೇ ನೀವು ರಾಸಾಯನಿಕದಲ್ಲಿ ಹೋದ್ರೆ
ಆಗ್ತದ್ರಿ ಮೇಡಮ್. ಇನ್ನೂ ಒಂದು ರೈತರಿಗೆ ಎಷ್ಟೋ ಡೌಟ್ ಇರ್ತದ, ಇದರಿಂದ ಇದು ವರ್ಕ್ ಮಾಡ್ತದೋ ಇಲ್ಲ ಅಂತಂದ್ರೆ ನೀನ್ ನನ್ನ ಕಡೆ ಸಾಕಷ್ಟು ರೈತರು ತಗೊಂಡವ್ರವ್ರ ನಂಬರ್ ಕೇಳಿ ನಂಬರ್ ಕೊಡ್ತೀನಿ, ಕೇಳ್ಕೊಂಡ್ ನೋಡ್ಕೊಂಡ್ ನನ್ನ ಹತ್ರ ಬಂದ್ ಅದು ಏನೋ ವಿಚಾರಿಸಿ ತಗೊಂಡ್ ಹೋಗ್ಬೋದ್ರಿ. ಆವಾಗ್ಲೇ ನಿಮ್ ಚಿತ್ರದುರ್ಗ ರೈತರು ಬಂದ್ ನೋಡಿದ್ರಿ ಇಲ್ಲ ನೋಡಿದ್ರಲ್ಲ, ಅವರೆಲ್ಲ ಬಂದ್ ಇಲ್ಲೇ ತಗೊಂಡ್ ಹೋಗ್ತಾರೆ ಎಷ್ಟೋ ಜನ.
ಹೌದೌದೌದು.
ಅದ್ರ ಬಗ್ಗೆ ಏನ್ ಡೌಟ್ ಇಲ್ರಿ, ನಂಬರ್ 1 ರಿಸಲ್ಟ್ ಅದ. ಇದನ್ನ ಬಳಸೋದ್ರಿಂದ ನಿಮ್ಗೆ ಯಥೇಚ್ಛವಾಗಿ ನಿಮ್ ಭೂಮಿಯಲ್ಲಿ ಎರೆಹುಳ ಸ್ಟಾರ್ಟ್ ಆಗ್ತದ್ರಿ. ಎರೆಹುಳ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ನಿಮ್ ಭೂಮಿ ಸಮೃದ್ಧ ಆಗ್ತದೆ. ದಯವಿಟ್ಟು ನಾನು ಇನ್ನೊಂದ್ಸಾರಿ ಎಲ್ಲ ರೈತರಿಗೂ ಕಳವಳಿಕೆಯಿಂದ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಎಲ್ರೂ ದಯವಿಟ್ಟು ಕೆಮಿಕಲ್ ಅನ್ನ ಬಿಟ್ಟು ನಮ್ಮ ಆರ್ಗ್ಯಾನಿಕ್ ಸಾವಯವ ಕೃಷಿಗೆ ಬರ್ರಿ ಅಂತ ನಾನು ಇನ್ನೊಮ್ಮೆ ಪದೇ ಪದೇ ಹೇಳ್ತೀನಿ. ರೈತರೆ ನೀವೇ ರೆಡಿ ಮಾಡ್ಕೊಳ್ರಿ, ನಾನ್ ಕೊಡ್ಬೇಕಂತ ಏನಿಲ್ಲ. ದಯವಿಟ್ಟು ರೈತರಿಗೆ ಇನ್ನೊಮ್ಮೆ ಮನವಿ ಮಾಡ್ತೀನಿ, ನಾನು ಇದರಿಂದ ಏನ್ ದೊಡ್ಡ ಶ್ರೀಮಂತ ಆಗ್ಬೇಕಂತ ನನ್ನ ಉದ್ದೇಶ ಏನಿಲ್ಲ. ದಯವಿಟ್ಟು ಎಲ್ಲರೂ ನೀವು ಆರ್ಗ್ಯಾನಿಕ್ ಕೃಷಿ ಮಾಡ್ಕೊಳ್ರಿ, ಇದು ನಂಬರ್ 1 ರಿಸಲ್ಟ್ ಅದ, ಬಳಸ್ಕೊರಿ. ಸಾಕಷ್ಟು ಜನ ಬಳಸ್ಯಾರ, ಬಳಸೋರಿ. ದಯವಿಟ್ಟು ನೀವು ಕೆಮಿಕಲ್ ಬಳಸೋದ್ರಿಂದ ಭೂಮಿನೂ ಹಾಳಾಗ್ತದ. ನಮ್ಮ ಮನುಕುಲಕ್ಕೆ ತುಂಬಾ ಮುಂದೆ ಬರುವಂತ ದಿನಗಳಲ್ಲಿ ಮನುಕುಲಕ್ಕೆ ತುಂಬಾ ತೊಂದರೆ ಆಗುವಂತ ಸಮಯ ಹತ್ರ ಬರ್ತಾ ಇದ್ರಿ ಮೇಡಮ್. ಈಗ ಆಲ್ರೆಡಿ ಬಂದಿದೆ, ಇನ್ನೂ ಹತ್ರ ಬರ್ತಾ ಇದೆ. ದಯವಿಟ್ಟು ಆದಷ್ಟು ರೈತರು ಭೂಮಿ ತಾಯಿಯನ್ನ ಉಳಿಸ್ರಿ.
ಈಗ ನೀವು ಅಡಿಕೆ ಬೆಳೆ ನೋಡಿದಿರಿ, ಇತ್ತೀಚೆಗಂತೂ ಸಾವಿರಾರು ರೋಗಗಳು ಅದಕ್ಕೆ ಕಾಣಿಸ್ಕೊಳ್ತಾ ಇರುವಂತದ್ದು, ಮತ್ತೆ ಇತರೆ ಬೆಳೆಗಳಲ್ಲೂ ಕೂಡ ರೋಗಗಳು.
ಹಾ ಹೌದು ಹೌದು,
ಸೊ ಗೋನಂದಾಜಲವನ್ನ ಹಾಕಿದಾಗ ಆ ರೀತಿಯಾದಂತ ಸಮಸ್ಯೆಗಳೆಲ್ಲವೂ ಕೂಡ ಮುಕ್ತಿ ಆಗುತ್ತಾ?
100% ಮುಕ್ತಿ ಆಗ್ತದ್ರಿ ಮೇಡಮ್.
ಹಾ
ಯಾಕಂದ್ರೆ ಇದು ರೋಗ ನಿರೋಧಕ ಶಕ್ತಿ 90% ಅದ ಇದ್ರಾಗ.
ಹಾ
ಇದ್ರ ಮಜ್ಜಿಗೆ ಇರೋದ್ರಿಂದ ಶಿಲೀಂಧ್ರನಾಶಕವಾಗಿ ವರ್ಕ್ ಮಾಡ್ತದೆ. ನಿಮ್ಗೆ ಗೊತ್ತಿರೋ ಹಾಗೆ ಚಿಕ್ಕಿ ರೋಗ, ಬೂದ್ ರೋಗ, ಕಂದು ರೋಗ, ಇದು ಈ ತರದ್ದೆಲ್ಲಾ ರೋಗನು ಇದಕ್ಕ ಹತೋಟಿ ಬರ್ತದ್ರಿ ಮಜ್ಜಿಗೆ ಇರೋದ್ರಿಂದ.
ಹಾ ಹಾ ಹಾ
ನಾವು ಗೋಮೂತ್ರ ಹಾಕಿರ್ತೀವಿ, ಯೂರಿಯಾ ಇರ್ತದ, ಮಜ್ಜಿಗೆ ಹಾಕಿರ್ತೀವಿ, ಶಿಲೀಂಧ್ರನಾಶಕವಾಗಿ ವರ್ಕ್ ಆಗ್ತದ. ಮತ್ತ ನಾವು ಆಕಳಿಂದ ಪೊಟ್ಯಾಶ್ ಹಾಕಿರ್ತೀವಿ, ಅದು ಮತ್ತೆ ಏನಾಗ್ತದ ಅಂದ್ರೆ ಬೂದಿಯಿಂದ ನಮ್ಗ ಸಾಕಷ್ಟು ಪೊಟ್ಯಾಶ್ ಸಿಗ್ತದ, ಕಾಯಿ ಸೈನಿಂಗ್ ಬರ್ತದ, ಮತ್ತೆ ಎಲೆಗಳೆಲ್ಲ ಕ್ಲಿಯರ್ ಆಗಿ ಇರ್ತಾವ. ಮತ್ತೆ ಈಗ ಮುಟುಗ್ ರೋಗ, ಬೂದ್ ರೋಗ, ಚಿಕ್ಕ ರೋಗ ಇದೆಲ್ಲ ಕಂಟ್ರೋಲ್ ಬರ್ತದ್ರಿ ಮಜ್ಜಿಗೆ ಇರೋದ್ರಿಂದ.
ಈಗ ನಮ್ ರೈತ ಬಾಂಧವರು ಹೆಂಗಂತಂದ್ರೆ ಯಾವ ಯಾವ ಹಂತದಲ್ಲಿ ಏನೇನ್ ಬಳಕೆ ಮಾಡ್ಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡ್ಕೋಬೇಕು ಅದನ್ನ ಹೇಳ್ಕೊಡಿ.
ಶಿಲೀಂಧ್ರನಾಶಕ ವರ್ಕ್ ಆಗ್ತದ್ರಿ. ಹಾ ರೀ ಮೇಡಮ್, ಇದು 5 ಲೀಟರ್ ಬಂದ್ಬಿಟ್ರೆ ನಿಮ್ಗ ಒಂದ್ ಎಕರೆಗೆ ಆಗ್ತದ್ರಿ. ಒಂದ್ ಭೂಮಿ ಕೊಡೋದಾದ್ರ ಇದು 5 ಲೀಟರ್ ಒಂದ್ ಎಕರೆಗೆ ಆಗ್ತದ್ರಿ.
ಯಾವುದೇ ಬೆಳೆ ಆಗಿರ್ಲ.
ಆದ್ರೆ ಭೂಮಿ ಗೊಬ್ಬರ ಹಾಕ್ತಾರಲ್ಲ ಬಿತ್ತೋ ಟೈಮ್ ಅಲ್ಲಿ, ಹಂಗೆ ಕೊಡ್ಬೇಕು ಅಂದ್ರೆ 5 ಲೀಟರ್ ಒಂದ್ ಎಕರೆ ಬೇಕಾಗ್ತದ.
ಓಕೆ.
ಸ್ಪ್ರೇಕ್ ಆದ್ರ ನಾವು ಸಣ್ಣ ಸಣ್ಣ ಇಷ್ಟೇ ನಾಟಿಗಳಾದ್ರ ಒಂದ್ ಅರ್ಧ ಲೀಟರ್ ಸಾಕ್ರಿ ಮೇಡಮ್. ಅಂದ್ರೆ 100 ml ಸಾಕು ಒಂದ್ ಟ್ಯಾಂಕಿಗೆ. 5 ಲೀಟರ್ 5 ಪಂಪ್ ಹೊಡೆದ್ರು 100 ml ಹಾಕಿದ್ರು ನಿಮ್ಗೆ ಅರ್ಧ ಲೀಟರ್ ಬೇಕಾಗ್ತದೆ. ಬೆಳಿ ದೊಡ್ಡದಾದಂಗೆಲ್ಲ 1 ಲೀಟರ್ ಮಟ್ಟ ಸ್ಪ್ರೇ ಮಾಡ್ಬೋದು ಒಂದ್ ಎಕರೆಗೆ. ಒಂದ್ ಎಕರೆಗೆ 1 ಲೀಟರ್ ಮಟ್ಟ ಸ್ಪ್ರೇ ಮಾಡ್ಬೋದ್ರಿ. ಭೂಮಿ ಕೊಡೋದ್ರ 5 ಲೀಟರ್ ಕೊಡ್ಬೇಕ್ರಿ. ಹಾ ಮೇಡಮ್, ಇದು ನೀ ಹೆಂಗ ಡೆವಲಪ್ ಮಾಡ್ಬೇಕಂತ ಹೇಳ್ತೇನ್ರಿ. ಈ ತರದ್ದು 200 ಲೀಟರ್ ಬ್ಯಾರಲ್ ರೀ. 200 ಲೀಟರ್ ಬ್ಯಾರಲ್ಗೆ 5 ಲೀಟರ್ ಗೋಣ ಅಂದಾಜೆಲ್ಲ ಹಾಕ್ಬೇಕ್ರಿ.
ಓಕೆ.
5 ಲೀಟರ್ ಗೋಣ ಅಂದಾಜೆಲ್ಲ ಹಾಕಿದ ನಂತರ 2 kg ಸಾವಯವ ಬೆಲ್ಲ.
ಅದ್ರಾಗ 200 ಲೀಟರ್ ನೀರ್ ಇರ್ತತಿ.
ಹಾ ರೀ, 2 ಕೆಜಿ ಸಾವಯವ ಬೆಲ್ಲ, 2 ಕೆಜಿ ದ್ವಿದಳ ಧಾನ್ಯದ ಹಿಟ್ಟು, ಕಡಲೆ ಹಿಟ್ಟು ಹಾಕ್ಬೋದ್ರಿ.
ಹಾ. ಓಕೆ.
ಕಡಲೆ ಹಿಟ್ಟು ಡ್ರಿಪ್ ನಲ್ಲಿ ಕೊಡೋರಿಗೆ ತೊಂದರೆ ಆಗ್ತದೆ ಅಂದ್ರೆ ಕಡಲೆ ಹಿಟ್ಟು ಬದಲಾಗಿ ಕೋಳಿ ಮೊಟ್ಟೆ ಹಾಕ್ಬೋದ್ರಿ. 6 ರಿಂದ 8 ಕೋಳಿ ಮೊಟ್ಟೆ ಹಾಕ್ಬೋದ್ರಿ.
ಓಕೆ.
ಇದು ಹಾಕಿ ನೆರಳಲ್ಲಿ ಇಡ್ಬೇಕ್ರಿ ಮೇಡಮ್. ನೆರಳಲ್ಲಿ ಇಟ್ಟ ನಂತರ 3 ದಿನ ಇಡ್ಬೇಕ್ರಿ. ಇದು ಮೇಲೆ ನೀವು ಗೋಣೆ ಚೀಲ ಅಥವಾ ಒಂದು ಬಟ್ಟೆಲಿಂದ ಕಟ್ಟಿ ನೆರಳಲ್ಲಿ ಇಟ್ಟು 3 ದಿನದ ನಂತರ ಬೆಳಿಗ್ಗೆ ಸಾಯಂಕಾಲ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ತಿರುಗಿಸ್ರಿ. ತಿರುಗಿಸಿದ ನಂತರ ಅದೇನು 3 ದಿನಕ್ಕೆ ರೆಡಿ ಆಗ್ತದಲ್ಲ, ಅದನ್ನ ಹಂಗೆ ಭೂಮಿ 1 ಎಕರೆದು ಕೊಡ್ಬೋದು. ನೀರ್ ಜೊತೆಲಿ ಆದ್ರೆ ಯಾವುದೇ ಒಂದು ನೀರಾವರಿ ಸಹಾಯದಿಂದ ಡ್ರಿಪ್ ಆಗಿರ್ಲಿ, ವೆಂಚೂರಿ ಆಗಿರ್ಲಿ, ಡ್ರೆಂಚ್ ಆಗಿರ್ಲಿ, ಯಾವುದೇ ರೂಪದಲ್ಲಿ ಆದ್ರೂ ಒಂದ್ 200 ಲೀಟರ್ ಒಂದ್ ಎಕರೆ ಕೊಡೋದ್ರಿ ಮೇಡಮ್. ಅಡಿಕೆಗಾದ್ರೆ 400 ಗಿಡ, ತೆಂಗು ಮತ್ತೆ ಈ ತರ ದೊಡ್ಡ ಗಿಡಗಳಾದ್ರೆ 200 ಗಿಡ, 200 ಗಿಡಕ್ಕೆ ಆಗ್ತದ್ರಿ. ಇದ್ರ ಹಾಕೋದ್ರಿಂದ ವೈಟ್ ರೂಟ್ಸ್ ಜಾಸ್ತಿ ಆಗ್ತವೆ, ಬೇರ್ಗಳು ವೈಟ್ ಬೇರ್ಗಳು ಜಾಸ್ತಿ ಆಗ್ತದ, ಮತ್ತ ಸ್ಟ್ರೆಂತ್ ಜಾಸ್ತಿ ಬರ್ತದ, ಮತ್ತ ಇಳುವರಿಯಲ್ಲಿ ಗಣನೀಯವಾದಂತ ಇಳುವರಿ ಬರ್ತದ. ಮತ್ತ ಅದನ್ನ ಹೊರತುಪಡಿಸಿದ್ರೆ ನಮ್ಗೆ ಹೂ ಡ್ರಾಪ್ ಆಗಲ್ರಿ. ಇದಕ್ಕ ಹೂ ನಂಬರ್ 1 ಹೂ ಹಿಡಿತದ. ಲಿಂಬುಗ ಅದಕ್ಕೆಲ್ಲ ಕೊಟ್ಟಿದ್ದಲ್ಲ, ನಮ್ದು ಎಲ್ಲಿ ಹೊಟ್ಟೆ ಹೂ ಡ್ರಾಪ್ ಆಗಲ್ರಿ. ಹಿಂಗ ಈ ತರ ಆಗಿ ನಮ್ಗೆ ಇಳುವರಿಯಲ್ಲಿ ತುಂಬಾ ಗಣನೀಯವಾದಂತ ಇಂಪ್ರೂವ್ ಕಾಣಬಹುದು. ತಿಳಿಸ್ಕೊಡ್ತೇನೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಇಲ್ಲಿರೋದು ಬರೀ ಗೋಮಯ, ಗೋಮೂತ್ರ ಮತ್ತೆ ಹಸುವಿನ ಮಾಂಸ ಮತ್ತೆ ಮೃತ ಹೊಂದಿರುವಂತಹ ಹಸುವಿನ ಆ ಒಂದು ಗೊಬ್ಬರ. ಇದಿಷ್ಟರಲ್ಲೇ ಇವತ್ತು ಗೊಬ್ಬರವನ್ನ ತಯಾರಿಸಿ ಕೃಷಿಕರಿಗೆ ಗೊಬ್ಬರಗಳನ್ನ ಕೊಡ್ತಾ ಇರುವಂತಹ ಶಿವು ಅವರ ಕೆಲಸಕ್ಕೆ ನಾವೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂತಂದ್ರೆ ಇವತ್ತು ರಾಸಾಯನಿಕ ಮತ್ತು ಈ ವಿಷದಿಂದ ಮುಕ್ತಿನ ಪಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಕೆಲಸಗಳಿದೆ. ಅದೆಲ್ಲವನ್ನು ಕೂಡ ಅವರು ಬಿಟ್ಟು ಇವತ್ತು ಗೋನಂದಾಜಲ ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅದರಲ್ಲೂ ಕನ್ನೇರಿ ಮಠದ ಶ್ರೀಗಳು ಅವರ ಮಾತನಾಡಿರುವಂತಹ ಮಾತುಗಳಿದೆ ಅಲ್ಲ, ಅದರಿಂದ ಅವರು ಪ್ರೇರಣೆಗೊಂಡು ಇವತ್ತು ಇಂತಹ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೂ ಕೂಡ ನಮ್ಮಿಂದನೂ ಕೂಡ ಒಂದೊಳ್ಳೆ ಶ್ಲಾಘನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಗೆ ಗೋನಂದಾಜಲ ಬೇಕಿದ್ರೆ ನೀವು ಶಿವ ಅವ್ರನ್ನ ಸಂಪರ್ಕ ಮಾಡಿದ್ರೆ ನಿಮ್ಗೂ ಕೂಡ ಗೋನಂದಾಜಲ ಸಿಗುತ್ತೆ, ಅಥವಾ ಹೆಂಗ್ ತಯಾರಿ ಮಾಡ್ಬೇಕು ಅನ್ನೋದ್ರ ಕುರಿತಾಗೂ ಕೂಡ ಮಾಹಿತಿನ ಕೊಡ್ತಾರೆ. ಸಿಗೋಣ, ನಮಸ್ಕಾರ.